ನಮಸ್ಕಾರ. ಇವತ್ತು ನಾನು ಹೇಳಲಿಕ್ಕೆ ಹೊರಟಿರೋ ವಿಷಯ ಏನು ಅಂತಂದರೆ, ಎಲ್ಲರ ಹತ್ರನೂ ಮೊಬೈಲ್ ಇದೆ, ಮೊಬೈಲ್ ಇಲ್ಲದೆ ಇರೋ ಮನುಷ್ಯ ಇಲ್ಲ ಅನ್ನೋ ಥರ ಆಗಿದೆ. ಇರಲಿ, ಅದು ಮೊಬೈಲ್ ಬಳಕೆ ಅದೆಲ್ಲ ಎರಡನೇ ವಿಷಯ, ಅದನ್ನು ಆಮೇಲೆ ಬರ್ತೇನೆ. ಇಲ್ಲಿರೋ ವಿಷಯ ಹೇಳಲಿಕ್ಕಿಂತ ಮುಂಚೆ ಕೆಲವ್ರ ಹತ್ರ ಒಂದು ತಲೆಯಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ನಮ್ಮ ಹತ್ರ android ಇದೆ, iphone ಇದೆ, ನನ್ನ ಹತ್ರ ಆ ಬ್ರ್ಯಾಂಡ್ ಇದೆ, ಈ ಬ್ರ್ಯಾಂಡ್ ಇದೆ, ಸೊ I am secure ಹಂಗೆ ಹಿಂಗೆ ಅಂತ. ಖಂಡಿತ ಅದಷ್ಟು ಸಾಕಾಗಲ್ಲ. ಇದು ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ ಅಂತಲೇ ಹೊರಡ್ತಿರೋದು. ಇದು ನಮ್ಮ ಅಪ್ಪ ಅಮ್ಮ, ಅಕ್ಕ ತಂಗಿ, ನನ್ನ ಹೆಂಡತಿ, ಮಕ್ಕಳು ಪ್ರತಿಯೊಬ್ಬರಿಗೂ ಕೂಡ ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ ಇದು. ಅದು ತುಂಬ ಅವಶ್ಯಕತೆ ಇರುವಂಥದ್ದು, ಹಾಗಾಗಿ ಇದನ್ನು ಮಾಡ್ತಾ ಇದ್ದೀನಿ. ಎಲ್ರಿಗೂ ಹೇಳಿ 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 ಸಾಕಾಯಿತು, ಅದಕ್ಕೆ ಅಟ್ಲೀಸ್ಟ್ ರೆಕಾರ್ಡೆಡ್ ಇದ್ದರೆ ಮತ್ತೆ ತೋರಿಸ್ಬೋದು ಅಂತ ಇಡ್ತಾ ಇದ್ದೀನಿ ಅಷ್ಟೇ. ಇದನ್ನು ಇಲ್ಲೇನು ಅಂತಂದರೆ, ಪ್ರತಿಯೊಂದು ಮೊಬೈಲ್, ನೀವು ಯಾವುದೇ ಫೋನ್ ಇರಲಿ, ಪ್ರತಿ ಮೊಬೈಲ್ ಇದ್ದರೂ ಕೂಡ ಅದರಲ್ಲಿ ಒಂದು ಹಾರ್ಡ್ವೇರ್ ಇರುತ್ತೆ. ಆ ಹಾರ್ಡ್ವೇರು, ಅದ್ರ ಮೇಲೆ ಒಂದು ಸಾ ಆಪ್ರೇಟಿಂಗ್ ಸಿಸ್ಟಮ್ ಅಂತ ಒಂದು software, ಅದ್ರ ಮೇಲ್ಗಡೆ ನಿಮ್ಮ ಮೊಬೈಲಲ್ಲಿ ನೂರೆಂಟು software, whatsapp, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಅದು ಇದು ಎಲ್ಲ ನೂರೆಂಟು. ಕೆಲವರು ಮೊಬೈಲ್ ಅಂತೂ ಡಸ್ಟ್ಬಿನ್ಗಿಂತ ಜಾಸ್ತಿ ಆಗಿರುತ್ತೆ. ಓಕೆ, ಈ ಪ್ರತಿಯೊಂದಕ್ಕೂ ಕೂಡ ಈ ಒಂದು ಮನೆ ಕಟ್ಟೋದಕ್ಕೆ ಹೇಗಿರುತ್ತೋ ಆ ಟೈಪಲ್ಲಿ ಒಂದು ಭೂಮಿ, ಭೂಮಿ ಮೇಲೆ ಒಂದು ಮನೆ, ಆ ಥರ ಇರುತ್ತೆ ಅಷ್ಟೇ. ನೆಲದ ಮೇಲೆ ನೆಲ, ನೆಲದ ಮೇಲೆ ಒಂದು ಮನೆ, ಇಟ್ಟಿಗೆ ಮರಳಿಂದ ಸೇರಿಸಿರುವಂಥ ಮನೆ, ಅದ್ರ ಮೇಲೆ ಒಳಗಡೆ ಕಿಟಕಿ, ಗಾಜು ಅದು ಇದು ಇರುತ್ತೆ. ಓಕೆ, ಬರ್ತೇನೆ. ಅದಕ್ಕೆ ಮುಂಚೆ ಓ ನಾನು ಹೇಳೋದು ಮರ್ತೆ, ಇದ್ರ ಬಗ್ಗೆನೇ ಹೇಳ್ತಾ ಇರೋದು. ನಾನು ಯಾರು ಅಂತ ಫಸ್ಟ್ ಹೇಳಬೇಕಲ್ವಾ. ನಾನು ಕಾಣಿಸ್ತಾ ಇದೆ ಕತ್ತೆ ಸಾಫ್ಟ್ವೇರ್ಸ್ ಆ್ಯಂಡ್ ಸೊಲ್ಯೂಷನ್ಸ್ ಇಂಡಿಯಾ. ಕತ್ತೆ, ಎಸ್, ಡೆಫಿನೆಟ್ಲಿ ಇದು ಕನ್ನಡದಲ್ಲಿರುವಂತಹ ಕತ್ತೆ, ಬೇರೆ ಏನೂ ಅಲ್ಲ. ಓಕೆ, ಕತ್ತೆ, ಅದೇ ಕತ್ತೆ. ನಮ್ಮಲ್ಲಿ ಕತ್ತೆಗಳ ಥರ ಇರುವಂಥ ಮನುಷ್ಯರು ತುಂಬ ಜನ ಇದ್ದಾರೆ. ನಾನು ಒಬ್ಬ ಕತ್ತೆ, ಹಾಗಾಗಿ ಇದೊಂದು ಪ್ರಯತ್ನ. ನಮ್ಮದು ತುಂಬ ಪ್ರಾಜೆಕ್ಟ್ಸ್, ಬೇರೆ ಬೇರೆ ಸಣ್ಣ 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 ಪ್ರಾಜೆಕ್ಟ್ಸ್, ಯಾವುದು ತುಂಬ ಮಿಷನ್ ಇಂಪಾಸಿಬಲ್ ಅಂತಲ್ಲ. ಎಲ್ಲರಿಗೂ ಗೊತ್ತಿದ್ದು ಸರಿಯಾಗಿ ಬಳಸದೇ ಇರುವಂಥದ್ದನ್ನು ರೀಚ್ ಮಾಡೋದೇ ನಮ್ಮ ಕೆಲಸ. ಓಕೆ, ಇದಿಷ್ಟು ನನ್ನ ಇಂಟ್ರಡಕ್ಷನ್. ಬೇರೆ ಜಾಸ್ತಿ ಬೇಕು ಅಂದರೆ ನಮ್ಮದು ಬೇರೆ ಬೇರೆ ಪೇಜಸ್ ಇದೆ, ಕತ್ತೆ ಡಾಟ್ ಕಾಮ್ ಅಂತೇಳಿ ತುಂಬ ಬೇರೆ ಬೇರೆ ಪೇಜಸ್, ಬೇರೆ ಬೇರೆ ಕಡೆ ಕಂಟೆಂಟ್ಸ್ ಇದೆ. You can discuss separately. Okay, ಅಷ್ಟು ಹೇಳಬಲ್ಲೆ. ನಾನೊಬ್ಬ ಕನ್ನಡಿಗ, ಹಾಗಾಗಿ ಕನ್ನಡ ಪದ ಇಟ್ಟಿದ್ದೀನಿ ಅಷ್ಟೆ. ಓಕೆ, ಮೊಬೈಲ್ ಅದು ಹೋಗ್ಲಿಕ್ಕಿಂತ ಮುಂಚೆ update ಮಾಡಲಿಲ್ಲ ಅಂದರೆ ಏನೇನಾಗುತ್ತೆ, ಕೆಲವೊಂದು ಕಾಮನ್ ಇದು ಇದು ಎಲ್ಲದೂ ನಾನು ಕವರ್ ಮಾಡಲಿಕ್ಕಾಗಿಲ್ಲ, ಕೆಲವೊಂದು ಕವರ್ ಮಾಡಿದ್ದೀನಿ. ಸಿಮ್ ಕಾರ್ಡ್ not detecting, ಇದು ಎಸ್ಪೆಷಲಿ ಈ ಪ್ರಾಬ್ಲಮ್ಮು ನಾನು ನೋಡಿದಾಗ android ಲ್ಲಿ ಒನ್ ಪ್ಲಸ್, iphone ಲ್ಲಿ ತುಂಬ ಸೆಗ್ಮೆಂಟ್ ಫೋನ್ಸು. ಓಕೆ, ಆಮೇಲೆ ಬ್ಲೂಟೂತ್ ವರ್ಕ್ ಆಗ್ತಾ ಇಲ್ಲ, ಬ್ಲೂಟೂತ್ ಹೆಡ್ಫೋನ್ ಕನೆಕ್ಟ್ ಆಗ್ತಾ ಇಲ್ಲ, ಬ್ಲೂಟೂತ್ ಕನೆಕ್ಟ್ ಮಾಡಿದ್ರೆ ಒಂದು ನಿಮಿಷಕ್ಕೆ ಡಿಸ್ಕನೆಕ್ಟ್ ಆಗುತ್ತೆ, ಇಲ್ಲ ಫೋನ್ ಸ್ಲೋ ಇದೆ, ಆಮೇಲೆ ಫೋನ್ ತಗೊಂಡಿದ್ದು ಒಂದು ವರ್ಷ ಚೆನ್ನಾಗಿತ್ತು ಮರೆಯ, ಒಂದೂವರೆ ವರ್ಷಕ್ಕೆ ಶುರುವಾಯಿತು ಎಲ್ಲ ತಗಲಾಕೊಂಡೆ ಅಂತ ಶುರುವಾಗುತ್ತೆ. ಆಮೇಲೆ ಮೇ ಬಿ ಇದು ನೆಕ್ಸ್ಟ್ ಸ್ಟೇಜು ಸೆಕ್ಯೂರಿಟಿ ಇಶ್ಯೂಸ್. ಅದೇನು ಅಂತಂದರೆ ಬ್ಯಾಂಕ್ ಬ್ಯಾಲೆನ್ಸ್ ಕಮ್ಮಿ ಆಗ್ತಾ ಇರುತ್ತೆ, ಮೊಬೈಲ್ ಇರೋ ಕಾಂಟ್ಯಾಕ್ಟ್ಸ್ ಎಲ್ಲ ಇದ್ದಕ್ಕಿದ್ದಂಗೆ ಡಿಲೀಟ್ ಆಗೋಯ್ತು ಮರೆಯ, ನನಗೇನೋ ಗೊತ್ತಿಲ್ಲದಲ್ಲೇ ಅಂತೇಳಿ, ಅಥವಾ ನಿಮ್ಮ ಮುಖಾಂತರ ಬೇರೆಯವರಿಗೆ ಕಳ್ತನ ಆಗಿರುತ್ತೆ. ಅದೇನು ಅಂತ ಆಮೇಲೆ ಹೇಳ್ತೀನಿ, ನೈಬರ್ ಟ್ರಸ್ಟ್ ಅಂತ ಹೇಳ್ತಾರೆ. ಬರ್ತೇನೆ ಈಗ ಒಂದು ಉದಾಹರಣೆ ಸಮೇತ ಹೋಗ್ತೇನೆ. ಒಂದು ಮನೆ ಇದೆ. ಮನೆ ಅಂದರೆ ಏನು? ಒಂದು ಬಾಗಿಲು, ಒಂದು ಇದು, ಮೇಲೊಂದು ಸೂರು, ಅಂಚು ಅಂಚು ಆರ್ ಸಿ ಸಿ, ಅದು ಇದು ಅದೆಲ್ಲ ನಿಮಗೆ ಬಿಟ್ಟಿದ್ದು.
ಒಂದು ಮನೆ ಇದೆ, ಆ ಮನೆಗೆ ನೀವು ಬಣ್ಣ ಗಿಣ್ಣ ಎಲ್ಲ ಮಾಡಿರ್ತೀರ, ಅದನ್ನು ಎಲ್ಲ ಡಿಸೈನ್ ಮಾಡಿದ್ಮೇಲೆ ಅದನ್ನು ಸ್ವೀಟ್ ಹೋಮ್ ಅಂತ ಕರಿತೀವಿ. ಓಕೆ, ಇದೇ ಥರ ನಿಮ್ಮ ಮೊಬೈಲು ಕೂಡ ವಾಲ್ಪೇಪರು ಅದು ಇದು ಇಡ್ತೀರ. ಯಾರು ತಗೊಂಡ್ರು ಕೂಡ ಮೊದಲು ಮಾಡೋದೆ ಮನೆ ದೇವರು, ಮಗಳು, ಅಪ್ಪ, ಅಮ್ಮ, ಅದು ಇದು ಫೋಟೋ ಇಡ್ತೀರ, ಅದೆಲ್ಲರೂ ಮಾಡಿರ್ತೀರ. ಈಗ ಈ ಒಂದು ಮನೆ ಇದೊಂದು ಸೇಫ್ ಹೋಮ್ ಅಂತ ಕರಿತೀನಿ. ಈ ಮನೇಲಿ ಏನು ಒಬ್ಬ ಮೇನ್ ಪರ್ಸನ್ ಇದ್ದಾರೆ, ಅದು ಅಪ್ಪ ಇರ್ಬೋದು, ಅಮ್ಮ ಇರ್ಬೋದು, ತಾತ ಇರ್ಬೋದು, ಯಾರೋ ಒಬ್ಬರು. ಓಕೆ, ಅವ್ರು ಮೇನ್ ಇದ್ದಾರೆ. ಈಗ ಸಾಮಾನ್ಯ ನಮ್ಮ ಮನೆಯಲ್ಲಿ ಹೆಂಗೆ ಅಪ್ಪ ಮೊದಲನೇ ವ್ಯಕ್ತಿ, ಎರಡನೇ ವ್ಯಕ್ತಿ ಇನ್ನೊಬ್ರು ಇರ್ತಾರೆ ಅಮ್ಮ, ಮೂರನೇದಾಗಿ ಮಗ, ಮಗಳು, ಅದೇ ಥರನೇ ಮೊಮ್ಮಗ, ಜಿ ಕೆ ಅಂತ ಏನಿದೆ ಇಲ್ಲಿ ಹೇಳಿದ್ದೀನಿ, grand kid one, grand kid two. ಅದೇ ಥರ ಮನೇಲಿ ಒಂದು ನಾಯಿ, ಒಂದು ಪಕ್ಷಿ, ಇನ್ನೊಂದು ಬೆಕ್ಕು, ನೂರೆಂಟು ಇರುತ್ತೆ. ಈ ಇದನ್ನು ಒಂದು ಸೇಫ್ ಹೋಮ್ ಅಂತ ಕರಿತೀವಿ. ಏನು ಮಾಡ್ತೀವಿ, ಮನೆ ಗೋಡೆ ನಾವು ಮೂರಡಿ ಗೋಡೆ ಕಟ್ಟಿದ್ದೀವಿ, ನಮ್ಮದು ಮನೆಗೆ ಅದು ಏಷ್ಯನ್ ಪುಟಿ ಸಿಮ್ ಬರೆದಿದ್ದೀವಿ, ಅದು ಇದು ನಂಗೆ ಅಷ್ಟು ಗೊತ್ತಿಲ್ಲ ಮನೆ ಕಟ್ಟೋದ್ರ ಬಗ್ಗೆ, ನನ್ಗೆ ಗೊತ್ತಿರೋ ಇಮ್ಯಾಜಿನೇಷನ್ ಮೇಲೆ ಹೇಳ್ತಾ ಇರ್ತೀನಿ. ಅದು ಮಾಡಿದ್ದೀವಿ. ಮನೆ ಆರ್ ಸಿ ಸಿ ನಾವು ರೂಫಿಂಗಿಗೆ ಪೇಂಟ್ ಮಾಡ್ಸಿದ್ದೀವಿ, ಎಕ್ಸ್ಟ್ರಾ ಪುಟಿ ಹಾಕ್ಸಿದ್ದೀವಿ, ಅದು ಇದು ಎಲ್ಲ ಹೇಳ್ತೀವಿ. ಇದು ಮನೆ. ಮಳೆ ಬಂದರೂ ಏನೂ ಆಗಲ್ಲ, ಲೀಕ್ ಆಗಲ್ಲ, ಮಿಂಚು ಹೊಡೆದ್ರು ಏನೂ ಆಗಲ್ಲ, ಪಕ್ಕದ ಮನೆಯವರು ಹಾರೆ ಹಾಕಿದ್ರು ಕೂಡ ನಮ್ಮ ಗೋಡೆ ಏನೂ ಆಗಲ್ಲ, ಆ ಲೆವೆಲಿಗೆ ನಮ್ಮ ಮನೆ ಕಟ್ಟಿರ್ತೀವಿ. ಓಕೆ, ಸೊ ಮನೆ ಒಳಗಡೆ ಕಳ್ಳ ಬರಲ್ಲ ಅನ್ನೋ ಒಂದು ನಂಬಿಕೆ. ಮನೇಲಿರೋ ಚಿನ್ನ ತಗೊಂಡೋಗಲ್ಲ, ಮನೇಲಿರೋ ದುಡ್ಡು ತಗೊಂಡೋಗಲ್ಲ, ಅದು ಇದು ಎಲ್ಲ ಕತೆ ಆಯಿತಾ. ಈಗ ನೆಕ್ಸ್ಟು ಇದು ಅದು ಒಂದು ಮನೆ, ಇದು ಸೇಫ್ ಹೋಮ್ ಟು. ಇದೇ ಥರನೇ ಅದೇ ಥರ ಸೆಟಪ್ಪು ಪಕ್ಕದಲ್ಲೊಬ್ರು ಮನೆ ಇದೆ. ಓಕೆ, ಎರಡು ಮನೆ ಇದೆ, safe home one, safe home two. ಇಲ್ಲಿ ಒಂದು ಮನೇನ ಹಾಳು ಮಾಡೋಕೆ ಏನು ಬೇಕು ಅಂತ ಹೇಳ್ತಾ ಇದ್ದೀನಿ. ಅಂದರೆ ಹಾಳು ಮಾಡೋಕ್ಕಲ್ಲ, ಕಳ್ಳತನ ಮಾಡೋಕ್ಕೆ. ಹಾಳು ಮಾಡೋದು ಬೇರೆ ವಿಷಯ, ಟಿ ವಿ ಧಾರಾವಾಹಿ ನೋಡಿ ಎಲ್ಲ ಗೊತ್ತಾಗುತ್ತೆ, ಅದು ಬಿಡಿ, ಅದು ಬೇಡವಾದ ವಿಷಯ. ಈಗ ಒಂದು ಮನೇಲಿ ಕಳ್ತನ ಮಾಡಬೇಕು ಅಂದರೆ ಏನು ಮಾಡಬೇಕು? ಗೋಡೆ ಗಟ್ಟಿ ಇಲ್ಲದೆ ಇದ್ದರೆ, ಉದಾಹರಣೆಗೆ ಗೋಡೆ ಗಟ್ಟಿ ಇಲ್ಲ ಅಂದರೆ ಈಸಿಯಾಗಿ ಗೋಡೆ ಹೊಡೆದು ಹೊರ ಕನ್ನ ಹಾಕಿ ಕನ್ನ ಹಾಕಿ ಒಳಗಡೆ ಬರ್ತಾರೆ. ಎರಡನೇದಾಗಿ ಡೋರ್ ಗಟ್ಟಿ ಇಲ್ಲ ಅಂದರೆ ಅದು ಫ್ರಂಟ್ ಬಾಗಿಲು ಡೋರ್ ಇರ್ಬೋದು, ಹಿಂದ್ಗಡೆ ಬಾಗಿಲು ಡೋರ್ ಇರ್ಬೋದು, ಕಿಟಕಿ ಡೋರ್ ಇರ್ಬೋದು, ಯಾವ್ದು ಬೇಕಾದ್ರೆ ಇರ್ಬೋದು. ಸೀಲಿಂಗ್ ಸ್ಟ್ರೆಂತ್ ಅಂದರೆ ಈಗ ಹಂಚಿನ ಮನೆ ಆದರೆ ಮೇಲೆ ಹಂಚು ಇಳಿದು ಬರ್ತಾರೆ, ಹಂಚು ತೆಗೆದು ಬರ್ತಾರೆ. ಆರ್ ಸಿ ಸಿ ಸುಲಭವಾಗಿದ್ದರೆ ಆರ್ ಸಿ ಸಿನಲ್ಲೂ ಇದು ಮಾಡಿ ಬರ್ತಾರೆ. ಇನ್ ಕೇಸ್ ಕೆಲವರು R C C opening door ಇಟ್ಟಿರ್ತಾರೆ. ಸಾಮಾನ್ಯವಾಗಿ ನೋಡಿರ್ತೀರ, ಮನೆಯಲ್ಲಿ ಕೆಳಗಡೆ ಮೇಲ್ಗಡೆ ಎಲ್ಲ ಒಳ್ಳೊಳ್ಳೆ ಗಂಧದ ಮರ ಥರ ಅದು ಇದು ಒಳ್ಳೊಳ್ಳೆ ಮರದಲ್ಲಿ ಡೋರ್ ಮಾಡ್ತಿರ್ತಾರೆ. ಮನೆ ಮೇಲ್ಗಡೆ ಆರ್ ಸಿ ಸಿಗಿರೋ ಒಂದು ಡೋರು ಯಾವುದೋ ಒಂದು ಯಾರು ನೋಡದೇ ಇರೋ ಡೋರ್ ಅಂತೇಳಿ ಒಂದು ತಗಡಿಂದ ಡೋರ್ ಹಾಕಿರ್ತಾರೆ. ಕಳ್ಳಂಗೆ ಅಷ್ಟು ಗೊತ್ತಿರಲ್ವ, ಫ್ರಂಟ್ ಡೋರಲ್ಲಿ ಯಾರು ಎಲ್ಲರೂ ಬರ್ತಾರಾ? ಓಕೆ, ಹಾಂ. ನೆಕ್ಸ್ಟು ಟಾಯ್ಲೆಟ್ ಸೀವೇಜ್ ಪೈಪು. ಈಗ ಸ್ವಲ್ಪ ರಿಚ್ ಇರುವಂಥವ್ರ ಮನೆಗಳಲ್ಲಿ ಟಾಯ್ಲೆಟ್ ಸೀವೇಜ್ ಪೈಪ್ ಹೆಚ್ಚು ಕಮ್ಮಿ ಐದು ಅಡಿ ಪೈಪ್ ಇರುತ್ತದೆ. ಓಕೆ, ಇಲ್ಲಿ ಇದಿಷ್ಟು ಇದಿಷ್ಟು ಅಲ್ಲದೆ ಮನೆ ಒಳಗಡೆನೇ ಕಳ್ಳ. ಉದಾಹರಣೆಗೆ ಮನೆ ಮಗನೋ ಮಗಳೋ ಅವರೇ ಕಳ್ಳರಾದರೆ ಕಳ್ಳನಿಗೆ ನಾನೇ ಬೀಗ ತೆಗೆದಿದ್ದೀನಪ್ಪ ಹೋಗಪ್ಪ ಅಂತ ಬಿಟ್ಟು ಕಳಿಸ್ತಾರೆ. ಇದು ಸಾಮಾನ್ಯವಾಗಿ ಒಂದು ಮನೆಯನ್ನು ಕಳ್ಳತನ ಮಾಡಲಿಕ್ಕೆ ಇರುವಂಥ ಪಾಸಿಬಿಲಿಟೀಸ್. ಓಕೆ, ಇದು ಕಾಮನ್ ಫ್ಯಾಕ್ಟರ್ಸ್, ಅದು ವಿಶೇಷವಾಗಲ್ಲ. ಈಗ ಈ ಮನೆಯಲ್ಲಿ ಏನಾಗಿದೆ, ಏನೋ ಒಂದು ಇನ್ಸಿಡೆಂಟ್ ಆಗಿದೆ, ಇಲ್ಲಿ ಯಾರ ಮೇಲೋ ಅನುಮಾನ ಹುಡ್ತಾ ಇದೆ. ಯಾರ್ಯಾರ ಮೇಲೆ? ಇಲ್ಲಿ ಈ ಮನೆಯ ಮಗ ಮತ್ತು ಗ್ರ್ಯಾಂಡ್ ಕಿಟ್ಟು, ಮಗಳ ಮಗ, ಯಾ ಮೊಮ್ಮಗ, ಇವು ಇಬ್ಬರ ಮೇಲೆ ಅನುಮಾನ ಹುಟ್ಟಿತು. ಯಾರು ಅಂತ ಹುಡುಕ್ತಾ ಹೋದ್ರು, ಕೊನೆಗೆ ನೋಡಿದ್ರೆ ಗೊತ್ತಾಯಿತು ಕದೀಮ ಯಾರು ಅಂದರೆ ಈ ಮೊಮ್ಮಗ, ಮೊಮ್ಮಗನ ಮೊಮ್ಮಗಳು, ಆಯಿತಾ. ಇವರು ಇವ್ರೇನು ಮಾಡಿದ್ದಾರೆ, ಇವ್ರೇನೋ ಕಳ್ತನ ಮಾಡಿದ್ದಾರೆ, ಇವರಿಂದ ಹಾಳಾಯಿತು. ಹಾಳಾಗಿದ್ದು ಯಾರು ಮನೆ? ಇವ್ರ ಮನೇಲಲ್ಲ ಆ್ಯಕ್ಚುಲಿ ಆ ಕಳ್ತನ ಆಗಿದ್ದು, ಈ ಇನ್ನೊಂದು ಮನೆ ಸೇಫ್ ಹೋಮ್ ಒನ್ ಅಂತ ಇತ್ತಲ್ಲ, ಅವ್ರ ಮನೇಲಿ ಕಳ್ತನ ಆಗಿದ್ದು. ಸಾರಿ, ಸೇ ಇವ್ರ ಮನೆ ಪಕ್ಕದ ಮನೇಲಿ ಕಳ್ತನ ಆಗಿದ್ದು. ಆ ಕಳ್ತನ ಹೆಂಗೆ ಆಗಿದ್ದು ಅಂತಂದರೆ, ಪಕ್ಕದ ಮನೆ ಮೊಮ್ಮಗ ಇವ್ರ ಮನೆ ಮೊಮ್ಮಗನಿಗೆ, ನೋಡಿ, ಪಕ್ಕದ ಮನೆ ಮೊಮ್ಮಗ ಈ ಮನೆ ಮೊಮ್ಮಗ ಫ್ರೆಂಡ್ಸು, ಓಕೆ. ಈ ಮೊಮ್ಮಗ ದಡ್ಡ, ಆಯಿತಾ. ಇವನಿಗೆ ಯಾರ ಜೊತೆ ಫ್ರೆಂಡ್ ಆಗಿರಬೇಕು ಗೊತ್ತಿಲ್ಲ. ಅವನನ್ನು ಫ್ರೆಂಡ್ ಮಾಡ್ಕೊಂಡಿದ್ದ, ಅವನು ಇವ್ರ ಮನೆಗೆ ಬರ್ತಾ ಇದ್ದ, ಹೋಗ್ತಿದ್ದ. ಹೆಂಗೆ ಬರ್ತಿದ್ದ? ಮೇಯ್ನ್ ಬಾಗಿಲಲ್ಲೇ ಬರ್ತಿದ್ದ, ಮೇಯ್ನ್ ಬಾಗಿಲಲ್ಲೇ ಹೋಗ್ತಿದ್ದ. ಹಿಂಗೆ ಒಂದು ದಿವಸ ಇತ್ತು, ಹಿಂಗೆ ಕಳ್ತನ ಮಾಡ್ದ, ಎಲ್ಲ ಎಗರಿಸ್ಬಿಟ್ಟು ಹಾಳು ಮಾಡ್ದ. ಇದು ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇದು ಯಾವುದೇ ಟೆಕ್ನಾಲಜಿ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಅಂದರೆ ಒಂದು ಮನೇಲಿ ಒಬ್ಬ ಕಳ್ಳ ಹುಡುಗ ಇದ್ದಾನೆ, ಪಕ್ಕದ ಮನೆ ಹುಡುಗ, ಅವನು ನಮ್ಮ ಮನೆಗೆ ಬಂದ, ನಮ್ಮ ಮನೇಲಿರೋ ವಸ್ತು ತಗೊಂಡ ಹೋದ, ಅಷ್ಟೇ. ಇದನ್ನು ನೀವು ಯಾವ ಡಿಟೆಕ್ಟಿವ್ ಕೊಡ್ತೀರಾ, ಯಾರ ಹತ್ರ ಹುಡುಕಿಸ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ಅದು ಸೇಫ್ಟಿಗೆ ನೀವು ಸಿ ಸಿ ಕ್ಯಾಮ್ರಾ ಇಟ್ಟಿದ್ದೀನಿ, ಅದು ಇದು ನೂರೆಂಟು ವಿಷಯಗಳು ಆಮೇಲೆ ಬರುವಂಥ ತರಲೆಗಳು, ಓಕೆ. ಇಲ್ಲ ಆ ಹುಡುಗನ್ನ ಯಾರು ಬರ್ತಾನೆ, ಅವನನ್ನು ನಮ್ಮ ಮನೆ ಅವನ ಮನೆಯೊಳಗಡೆ ಕರ್ಕೊಳ್ಳೋದು ಬಿಟ್ಬಿಟ್ಟು ಹೊರಗಡೆನೇ ಆಡಿಸ್ಬೇಕಿತ್ತು, ಅಥವಾ ಕರ್ಕೊಳ್ಳುವಾಗ ಹುಡುಗನಿಗೆ ಅವನಿಗೆ ಎಜುಕೇಟ್ ಮಾಡಿ ಕಳ್ತನ ಮಾಡಬಾರ್ದು ಅಂತ ಏನೋ ಒಂದು ಅಲರ್ಟ್ ಮಾಡಿ ಮಾಡಬೇಕಿತ್ತು. ಇದು ಜವಾಬ್ದಾರಿ. ಅದಾಗಿಲ್ಲ, ಇದಾಯಿತು. ಅಂದರೆ ಅದನ್ನು ಅಲರ್ಟ್ ಮಾಡಿರಲಿಲ್ಲ, ಅದಕ್ಕೆ ಕಳ್ಳತನ ಆಯಿತು. ಇದಿಷ್ಟು ಹರಿಕತೆ, ಹರಿಕತೆ ಅಲ್ಲ, ಮನೆ ಕತೆ, ಓಕೆ. ಇದು ಮನೆ, ಇದಿಷ್ಟು ಮನೆಯ ವಿಷಯ ಅಂತ ಅಂದ್ಕೊಡ್ರಿ. ಈಗ ಮೊಬೈಲಿಗೂ ಮನೆಗೂ ತುಂಬ ವ್ಯತ್ಯಾಸ ಇಲ್ಲ. ಇಲ್ಲಿ ಹೆಂಗೆ ಮನೆಯಲ್ಲಿ, ನಾನಿಲ್ಲೊಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಇಲ್ಲೇನು ಅಂದರೆ, ಗೂಗಲ್ ಒಂದು android ಮೊಬೈಲ್ ಇದ್ದರೆ ಅದನ್ನು ಹೆಂಗೆ ಅಂತ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಈ ಒಂದು ಮನೆಯಲ್ಲಿ ಹೆಂಗೆ ಮೇಯ್ನ್ ಪರ್ಸನ್ ಅಂತ ಇರ್ತಾರೆ, ಮೇಯ್ನ್ ಪರ್ಸನ್ ಟು, ಮಗ ಮಗಳು ಎಲ್ಲ ಇರ್ತಾರಲ್ಲ, ಅದೇ ಥರನೇ ಒಂದು ಮನೆ ಎಲ್ಲಿರುತ್ತೆ? ನೆಲದ ಮೇಲೆ ಗೋಡೆ ಕಟ್ಟಿ ಮಾಡಿರ್ತೀವಿ. ಇದು ಮನೆ ಕತೆ. ಅದೇ ಮೊಬೈಲಲ್ಲಿ ಏನು ಒಂದು ಹಾರ್ಡ್ವೇರ್ ಇರುತ್ತೆ. ಅಂದರೆ ನಿಮ್ಮ ಮೊಬೈಲಲ್ಲಿ ಸ್ನ್ಯಾಪ್ಡ್ರ್ಯಾಗನ್ ಅಂತನೋ ಮದರ್ ಬೋರ್ಡು ಅದು ಇದೆಲ್ಲ ಹಾರ್ಡ್ವೇರ್ ಇರುತ್ತೆ. ಆ ಹಾರ್ಡ್ವೇರ್ಗಳ ಮೇಲ್ಗಡೆ ಆಪ್ರೇಟಿಂಗ್ ಸಿಸ್ಟಮ್ ಯಾವುದು? android ಅನ್ನೋ ಆಪ್ರೇಟಿಂಗ್ ಸಿಸ್ಟಮ್. ಉದಾಹರಣೆಗೆ iphone ಲ್ಲೂ ಇದೇ ಪ್ರಾಬ್ಲಮ್ಮು. ಎಲ್ಲಿ ನೀವು ಯಾವುದೇ ಚಿನ್ನದ ಗೋಡೆ ಆದರೂ ಮನೆ ಒಳಗಡೆ ಇರೋ ಕಳ್ಳ ಇದ್ದರೆ ಏನು ಉಪಯೋಗ ಇಲ್ಲ, ಓಕೆ. ನಾನು ನಾನು ಆದಷ್ಟು ಮನೆ ಒಳಗಡೆ ಇರೋ ಕಳ್ಳನ್ನ ಬಗ್ಗೆವಾಗಿ ಹೇಳ್ತಾ ಇರೋದು ಇಲ್ಲಿ, ಓಕೆ. ಸೊ ಇಲ್ಲಿ ಈ ಮೈನ್ ಇಲ್ಲಿ ಹೆಂಗೆ ಮೈನ್ ಪರ್ಸನ್ ಇರ್ತಾನೋ ಅದೇ ಥರನೇ ಈ ಒಂದು ಮದರ್ ಬೋರ್ಡ್ ಏನಿರುತ್ತೆ, ಸಾರಿ ಹಾರ್ಡ್ವೇರು, ಅದರಲ್ಲಿರುವಂತಹ ಇಂಟರಾಕ್ಷನ್ ಮೇಯ್ನ್ ಸಾಮಾನ್ಯವಾಗಿ ಗೂಗಲ್ ಮೇಯ್ನ್ ಎಕ್ಸಿಕ್ಯೂಟರ್ ಅಂತ ಹೇಳ್ತೀವಿ ನಾವು. ಡಿಫ್ರೆಂಟ್ ಡಿಫ್ರೆಂಟ್ ಟೆಕ್ನಿಕಲ್ ಟರ್ಮ್ಸ್ ಇದೆ, ಅದು ಬೇಡ, ಅರ್ಥ ಆಗಲಿಕ್ಕೆ ಈ ಪದ ತಿಳ್ಕೊಳ್ಳಿ, ಓಕೆ. ಅಂದರೆ ನಿಮ್ಮ ಹಾರ್ಡ್ವೇರಲ್ಲಿ ಏನಿದೆ ಅದಕ್ಕೆ ಬೇಸಿಕ್ ಒಂದು ಇರುತ್ತೆ, ಮೇಯ್ನ್ ಒಂದು software, ಓಕೆ. ಅದ್ರ ಮುಖಾಂತರದಲ್ಲೇ ಈ ಇಮೇಲು ಈಗ ನೀವು ಸಾಮಾನ್ಯ ನೋಡಿರ್ಬೋದು, ಯಾವುದೇ ಮೊಬೈಲ್ ತೊಗೊಂಡು ಫಸ್ಟ್ ಒಂದು ಇಮೇಲ್ I D ಹಾಕ್ತೀರಾ, iphone ಇರಲಿ android ಇರಲಿ ಮತ್ತೊಂದಿರಲಿ, ಅದಕ್ಕೊಂದು ಇಮೇಲ್ I D ಹಾಕ್ತೀರಾ, ಒಂದು ಸಿಮ್ ಕಾರ್ಡ್ ಹಾಕ್ತೀರಾ, ವ್ಯಾಲಿಡೇಷನ್ ಆಗುತ್ತೆ. ಅದಾದಮೇಲೆ ಜಿಮೇಲ್ ಹಾಕ್ತೀರಾ, ಫೇಸ್ಬುಕ್ ಹಾಕ್ತೀರಾ, whatsapp ಹಾಕ್ತೀರಾ, ಇನ್ಸ್ಟಾಗ್ರಾಮ್ ಹಾಕ್ತೀರಾ, whatsapp ಹಾಕ್ತೀರಾ, ಅದು ಇದು ನೂರ ಎಂಟು ಹಾಕ್ತೀರಾ. ಓಕೆನಾ? ಇಲ್ಲಿ ಎಲ್ಲದೂ ಹಾಕಾದ್ಮೇಲೆ ಯೂಸ್ ಮಾಡ್ತಾ ಹೋಗ್ತೀರಾ. ಹಿಂಗೆ ಯೂಸ್ ಮಾಡ್ತಿರ್ತೀರಾ ನೀವು ಜಿಮೇಲ್ ಆ್ಯಪ್ ಕಾನ್ಫಿಗರ್ ಮಾಡುವಾಗ ಮತ್ತೆ ಇನ್ನೊಂದ್ಸರಿ ಇನ್ನು ಮೇಲ್ ಹಾಕೋದು ಬೇಕಾಗಿಲ್ಲ, ಇಲ್ಲಿ ಹಾಕಿರ್ತೀರಲ್ಲ ಮೇನ್ ಇಮೇಲ್ I D ಅದನ್ನೇ ತಗೊಳುತ್ತೆ. ಈವನ್ ಫೇಸ್ಬುಕ್ಕಿಗೂ ಕೂಡ ಇದೇ ಇಮೇಲ್ I ಡಿನೇ ಇಲ್ಲಿ ಲಿಂಕ್ ಆಗುತ್ತೆ, ಲಿಂಕ್ ಮಾಡ್ಕೋಬೋದು. ವಾಟ್ಸಪ್ಪಿಗೂ ಕೂಡ ಇದೇ ಇಮೇಲ್ I D link ಮಾಡ್ಬೋದು, ಇನ್ಸ್ಟಾಗ್ರಾಮಿಗೂ ಅಷ್ಟೇ. ಸೊ ಒಂದಕ್ಕೊಂದು ಒಂದಕ್ಕೊಂದು ಎಲ್ಲ ಸಂಬಂಧ ಇರುತ್ತೆ, ಇಂಟರ್ನಲ್ಲಿ ಸಂಬಂಧ ಇರುತ್ತೆ. ಇಲ್ಲಿ ನೀವು whatsapp ಇನ್ಸ್ಟಾಲ್ ಮಾಡುವಾಗ ಏನು ಮಾಡಿರ್ತೀರಾ, ಓಕೆ, ಇಲ್ಲಿ ಹಾಂ ನನ್ನ ಇಂಟೆನ್ಷನ್ ಇದ್ದಾನೆ, ನೀವು ನೋಡಿರ್ತೀರಾ, ಸ್ಪೆಲ್ಲಿಂಗ್ ತಪ್ಪು ಯಾಕೆ ಬರ್ದಿ ದಡ್ಡ ಅಂತ ಅಂದ್ಕೊಂಡಿರ್ಬೋದು. ರೀಸನ್ ಇದೆ, ದಡ್ಡತನ ಎಲ್ಲರಿಗೂ ದೇವ್ರು ಕೊಟ್ಟಿರೋ ವರನೋ ಶಾಪನೋ ಅನ್ನೋ ಒಂದು. ಸೊ ಈ whatsapp ಅನ್ನೋದು ಇನ್ಸ್ಟಾಲ್ ಮಾಡುವಾಗ ಮಿಸ್ ಆಗಿ whatsapp ಅಂತೇಳಿ ಇದನ್ನು ಇನ್ಸ್ಟಾಲ್ ಮಾಡಿರ್ತಾನೆ. ಇದೇ ಟೈಪಲ್ಲಿ ಆಕ್ಸಿಸ್ ಬ್ಯಾಂಕಿನ ಫೇಕ್ ವೆಬ್ಸೈಟ್ ಇದೆ ಈಗಲೂ, I think ಅದು ಇದು ತೆಗೆದಿದ್ದಾರೋ ಏನೋ ಗೊತ್ತಿಲ್ಲ. Axis Bank A A X I S ಬದಲಾಗಿ A K I S A K S I S ಏನೋ ಇತ್ತು. ಆ ಥರ ನೂರೆಂಟು ಫೇಕ್ ಇರುತ್ತೆ. ಈ ಅದರಲ್ಲೂ ಎಸ್ಪೆಷಲಿ ಪ್ಲೇ ಸ್ಟೋರಲ್ಲಂತೂ ತುಂಬ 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 ಇದೆ. ಪ್ಲೇ ಸ್ಟೋರು, ಆ್ಯಪ್ ಸ್ಟೋರಲ್ಲೂ ಅವರು ಗೂಗಲ್ ಅವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಬಟ್ ಅದು ಸಾಕಾಗ್ತಾ ಇಲ್ಲ. ಓಕೆ, ಸೊ ಈ ಥರ ಒಂದನ್ನು ಇನ್ಸ್ಟಾಲ್ ಮಾಡಿರ್ತೀರ. ಇದ್ರ ಬದಲಾಗಿ ಅದು ಉದಾಹರಣೆ ಪಬ್ಜಿ ಗೇಮ್ ಅನ್ನೋದ್ರಲ್ಲಿ ಪಬ್ಜಿ ಬದಲು ಪಬ್ಜೆ ಅಂತ ನಾನು ರೀಸೆಂಟಾಗಿ ಯಾವಾಗಲೂ ಒಂದ್ಸರಿ ನಾವು ನೋಡ್ತಾ ಇದ್ದೀವಿ, ಪಬ್ಜೆ ಅಂತ ಒಂದು ಗೇಮ್ ಇದೆ. ಅದು ಎಲ್ಲಿ ಪಬ್ಜಿ ತೆಗೆದು ಹಾಕಿದ್ದಾರೆ, ಬಟ್ ಪಬ್ಜೆ ಹಾಕಿದ್ದಾರೆ. ಅದನ್ನು ಒಬ್ಬ ಹುಡುಗ ಅಣ್ಣ ಇಲ್ಲಿದೆ ನೋಡಿ ಅಣ್ಣ, ಇನ್ಸ್ಟಾಲ್ ಮಾಡೋಕೆ ಆಗ್ತಾ ಇಲ್ಲ ಅಣ್ಣ ಅಂತ ನನಗೆ ಕೊಡ್ತಾನೆ. ನಾನು ಆಮೇಲೆ ಬರಲಿಲ್ಲ ಕಣಪ್ಪ, ಇದು ಇಲ್ಲಪ್ಪ ಮಾಡಬಾರ್ದು ಮಾಡಬೇಡ ಅಂತಂದರೆ ನಿಂಗೂ ಮಾಡೋಕ್ಕೆ ಬರಲ್ಲ ಅಂತ ಹೇಳೋಣ ಅಂತಂದ. ಅವನಪ್ಪ ಸರಿನಪ್ಪ ಅಂತಂದೆ ಅಷ್ಟೇ. ಯಾಕಂದರೆ ಎಲ್ರಿಗೂ ನಾವು ಎಲ್ಲರ ಹತ್ರ ನಾವು ವಾದ ಮಾಡೋಕೆ ಹೋದರೆ ಉಪಯೋಗ ಇಲ್ಲ, ಗೊತ್ತಲ್ಲ ಇಲ್ಲಿ. ಸೊ ಈಗ ಇದು ಮನೆ ಮತ್ತು ಮೊಬೈಲಿನ ಬೇಸಿಕ್ ಆಯಿತು. ಈಗ ಇನ್ನೊಂದು ಸ್ವಲ್ಪ ಬೇಸಿಕ್ ಬರೋಣ. ಒಂದು ಮನೆ ಅಂದ್ರೆ ಏನು, ಇಟ್ಟಿಗೆ ಜೋಡಿಸ್ ಇಟ್ಟಿಗೆಗಳನ್ನ ಜೋಡಿಸ್ತಾ ಹೋಗ್ತಾರೆ. ಇಟ್ಟಿಗೆಗಳನ್ನ ಹೆಂಗೆ ಜೋಡಿಸ್ತಾರೆ ನೀವು ಇಲ್ಲಿ ನೋಡಿರ್ಬೋದು. ಇಲ್ಲಿ ಒಂದು ಇಟ್ಟಿಗೆ ಹಿಂಗಿರುತ್ತೆ, ಇನ್ನೊಂದು ಇಟ್ಟಿಗೆ ಹಿಂಗಿದ್ದು, ಮತ್ತೆ ಇಲ್ಲಿ ಬೇರೆ ಬೇರೆ ಥರ ಇಲ್ಲಿ ಇಲ್ಲಿ ಹಿಂಗೆಲ್ಲ ಮಾಡಿ ಜೋಡಿಸಿ ಕೊನೆಗೆಲ್ಲ ಮಾಡಿದ್ಮೇಲೆ ಈ ಥರ ಇಟ್ಟಿಗೆಗಳಲ್ಲಿ ಕಟ್ಟಿರ್ತಾರೆ. ಅದ್ರ ಮೇಲೆ ಈ ಗ್ಲಾಸ್ಗಳು, ಈ ಡೋರು, ಅದು ಇದು, ಈ ಡಿಸೈನು, ಅದು ಇದು ಎಲ್ಲ ಮಾಡಿರ್ತಾರೆ. ಈ ಮನೆ ಯಾರ್ದು ಅಂತ ಕೇಳಬೇಡಿ, ಈ ಮನೆ ಒಬ್ಬ one of the government official, ಅವನು ಇನ್ಕಮ್ ಟ್ಯಾಕ್ಸ್ ರೈಡ್ ಆಯಿತು, ಅವ್ರ ಮನೆ ಅಷ್ಟು ಚಿತ್ರ. ಯಾರ್ದು ಅಂತ ನನಗೂ ಅಷ್ಟು ಗೊತ್ತಿಲ್ಲ, ಅದು ಬೇಡ ಬೇಡವಾದ ವಿಷಯ ಬಿಟ್ಟಾಕಿ, ನೀವು ಬೇಕಾದ್ರೆ ಹುಡುಕೊಳ್ಳಿ, ಓಕೆನಾ? ಸೊ ಈ ಥರ ಮಾಡ್ತೀರ ಅಂದರೆ ಆಯಿತಾ. ಈಗ ಇದಕ್ಕೆ ಈ ಒಂದು ಮನೆ ಥರನೇ ಒಂದು software ಮಾಡುವಾಗಲೂ ಕೂಡ ಬೇರೆ ಬೇರೆ ಶೇಪ್ಸ್ ಎಲ್ಲ ಇರುತ್ತೆ. ಆ ಶೇಪ್ಸು ಒಂದು ಈ ಥರ ಶೇಪ್ ಇರ್ಬೋದು, ಒಂದು ಈ ಥರ ಇರ್ಬೋದು, ಒಂದು ಈ ಥರ ಶೇಪ್ಸು, ಈ ಥರದ ಇಟ್ಟಿಗೆಗಳನ್ನೆಲ್ಲ ಅಟ್ಯಾಚ್ ಮಾಡಿ ಮನೆ ಕಟ್ಟಿರ್ತಾರೆ, ಆಯಿತಾ. ಈ ನಿಮಗೆ ಮನೆ ಕಟ್ಟೋ ಥರನೇ ಮೊಬೈಲ್ software ಮಾಡೋದು ಕೂಡ ಹೆಂಗೆ ಅಂತ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತೀನಿ. ಇಲ್ಲಿ ಇದೆಯಲ್ಲ ಈ ಶೇಪ್ಸು, ಇಲ್ಲಿ ಕೆಲವೊಂದು software ಒಂದಕ್ಕೊಂದು ಸಂಬಂಧ ಇರುತ್ತೆ. ಉದಾಹರಣೆಗೆ ಈ ಥರ ಒಂದು ಟ್ರಯಾಂಗಲ್ ಇದೆ ಅಂತ ತಿಳ್ಕೊಳ್ಳಿ. ಆ ಟ್ರಯಾಂಗಲಿಗೆ ಕಂಟಿನ್ಯೂಷನ್ ಆಗಿ ಮತ್ತೊಂದು ಇದು, ಮತ್ತೊಂದು ಇದು, ಇಟ್ಟಿಗೆಗಳ ಥರನೇ ಇದು ಕೂಡ ಜೋಡಣೆ ಆಗಿರುತ್ತೆ. ಓಕೆ, ಇದಿಷ್ಟು. ಈಗ ಇದಿಷ್ಟು ಸ್ವಲ್ಪ complete low level low level ಅಂತ ಸಿಂಪಲ್ ಲ್ಯಾಂಗ್ವೇಜ್ ಎಲ್ಲ ಆಯಿತು. ಈಗ ಒಂದು ಸ್ವಲ್ಪ ಟೆಕ್ನಿಕಲ್ ಬರ್ತೇನೆ. ಇದು ಕೂಡ ಏನು ತುಂಬ ದೊಡ್ಡ ವಿಷಯ ಅಲ್ಲ, ತುಂಬ ವೆರಿ ಬೇಸಿಕಲ್ಲೇ ಇದೆ. ಈಗ ಒಂದು ಹಾರ್ಡ್ವೇರ್ ಇದೆ, ಅದು ಹಾರ್ಡ್ವೇರ್ನ ಕರ್ನಲ್ ಮುಖಾಂತರದಲ್ಲಿ ಇಂಟ್ರಾಕ್ಷನ್ ಆಗ್ತಿರುತ್ತೆ. ಅಂದರೆ ಈಗ ಹೆಂಗೆ ಅಂದರೆ, ಈಗ ಒಬ್ಬ ಬ್ರೋಕರ್ ಅಂತ ಇರ್ತಾನೆ, ಎರಡು ವ್ಯಕ್ತಿಗಳ ಮಧ್ಯೆ ಆ ಬ್ರೋಕರ್ ಇದ್ದು ಮಾತಾಡ್ತಾ ಇರ್ತಾನೆ. ಉದಾಹರಣೆಗೆ ಈಗ ಒಬ್ಬ ಕನ್ನಡ ಭಾಷೆಯವನು ಒಬ್ಬ ಇನ್ನೊಬ್ಬರ ತಮಿಳಿಯನ್ ಭಾಷೆಯ ಜೊತೆಯಲ್ಲಿ ಇಂಟ್ರಾಕ್ಟ್ ಮಾಡಬೇಕು ಅಂದರೆ ಮಧ್ಯದಲ್ಲಿ ಒಬ್ಬ ಬ್ರೋಕರ್ ಬೇಕು. ಅವನಿಗೆ ಕನ್ನಡ ಮತ್ತು ತಮಿಳ್ ಎರಡೂ ಗೊತ್ತಿರೋವಂಥವನು. ಈಗ ನನಗೆ ತಮಿಳು ಗೊತ್ತಿಲ್ಲ, ಅವನಿಗೆ ಕನ್ನಡ ಗೊತ್ತಿಲ್ಲ, ಆ ಟೈಮಲ್ಲಿ ಮಧ್ಯದಲ್ಲಿ ಒಬ್ರು ಬೇಕು. ಆ ಥರದವನು ಒಬ್ಬ ಯಾರೋ ಕರ್ನಲ್ ಅಂತ ಅನ್ಕೊಳ್ಳಿ, ಯಾರೋ ಒಬ್ಬ ಕರ್ನಲ್ ಸುಬ್ಬಯ್ಯ ಅಂತ ಅಂತಾರೆ, ಆ ಥರ. ಓಕೆ, ಆ ಕರ್ನಲ್ ಅನ್ನೋದು ಇಂಟ್ರಾಕ್ಟ್ ಮಾಡ್ತಿರುತ್ತೆ ಹಾರ್ಡ್ವೇರು ಮತ್ತು ಸಾಫ್ಟ್ವೇರ್ನ ಮಧ್ಯದಲ್ಲಿ. ಓಕೆ, ಹಾರ್ಡ್ವೇರಿಂದ ಅದು ತಗೊಂಡು ಈ ಬೇರೆ ಸಾಫ್ಟ್ವೇರ್ಗಳಿಗೆ ಕೊಡ್ತಾ ಇರುತ್ತೆ. ಓಕೆ, ಜಸ್ಟ್ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಹಾರ್ಡ್ವೇರ್ನ ಇಂಟರಾಕ್ಟ್ ಮಾಡ್ಲಿಕ್ಕೆ ಮಧ್ಯದಲ್ಲಿ ಒಬ್ಬ ಬ್ರೋಕರ್, ಅದು ಯಾವುದೋ ಒಂದು ಮೊಬೈಲಿನ ಆಪರೇಟಿಂಗ್ ಸಿಸ್ಟಮ್ ಇರೋ ಕರ್ನಲ್ ಅನ್ನೋದೊಂದು ಬರುತ್ತೆ. ಈಗ ಈ ಹಾರ್ಡ್ವೇರ್ ಅಂತ ಏನಿದೆ ಇದು ಮೈನ್. ನಿಮ್ಮ ಮೊಬೈಲ್ನಲ್ಲಿ ಒಂದು ದೊಡ್ಡ ಹಾರ್ಡ್ವೇರ್ ಇದೆ, ಮದರ್ ಬೋರ್ಡು ಅದು ಇದು ಎಲ್ಲ ಗೊತ್ತಲ್ಲ ನಿಮಗೆ. ಆ ಥರ ಒಂದು ಬೋರ್ಡ್ ಅಂತ ಅನ್ಕೊಳ್ಳಿ. ಮದರ್ ಬೋರ್ಡ್ ಅರ್ಥ ಆಗದಿರೋದೆಲ್ಲ ಬೇರೆ ವಿಷಯ, ನಾನು ಅದನ್ನ ಈಗ ತರ್ಲಿಕ್ಕಾಗಲ್ಲ, ಡೈವರ್ಟ್ ಆಗುತ್ತೆ. ಸೊ ಒಂದು ಹಾರ್ಡ್ವೇರ್ ಇದೆ. ಆ ಹಾರ್ಡ್ವೇರು ಈ ಕಲರ್ ಇಂಡಿಕೇಶನ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಬ್ರೌನ್ ಕಲರ್ ಇಂಡಿಕೇಶನ್ ಕೊಟ್ಟಿದ್ದೀನಿ. ಟೆಕ್ನಿಕಲಿ ಅದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ, ನಾನು ಇಲ್ಲಿ ಜಸ್ಟ್ ಡಿಫ್ರೆನ್ಶಿಯೇಟ್ ಮಾಡ್ಲಿಕ್ಕೋಸ್ಕರ ಬಳಸ್ತಾ ಇರೋದು ಹಾರ್ಡ್ವೇರ್ ಅಂತಿದೆ. ಈ ಹಾರ್ಡ್ವೇರ್ ಮೇಲ್ಗಡೆ ಈ ಆಪರೇಟಿಂಗ್ ಸಿಸ್ಟಮ್ ಅನ್ನೋದು ಕೂತ್ಕೊಂಡಿರುತ್ತೆ. ಓಕೆ, ಆಪರೇಟಿಂಗ್ ಸಿಸ್ಟಮ್ ಅಂದರೆ ಅದು android ಅನ್ನೋದಿರ್ಬೋದು, iphone ಅಂತ ಇರ್ಬೋದು, windows ಅಂತ ಇರ್ಬೋದು, ಯಾವ್ದು ಬೇಕಾದ್ರೆ ಇರ್ಬೋದು. ಓಕೆ, ಈ ಆಪರೇಟಿಂಗ್ ಸಿಸ್ಟಮ್ ಮೇಲ್ಗಡೆ ಈ email validation, phone number validation, SIM card validation, ಅದು ಇದು ಈ ಥರ ವ್ಯಾಲಿಡೇಷನ್. ಮತ್ತೆ ಇದು android ಜೊತೆನಲ್ಲೇ ಕೆಲವೊಂದು ಮಿನಿಮಮ್ ಸಾಫ್ಟ್ವೇರ್ಸ್ ಅಂತ ಬಂದಿರುತ್ತೆ. ಅಂದರೆ ನೀವು ಯಾವುದೇ ಒಂದು ಮೊಬೈಲ್ ತೊಗೊಂಡ್ರು ಕೂಡ android ಇರಲಿ iphone ಇರಲಿ, ಕೆಲವೊಂದು ಮಿನಿಮಮ್ software ತೊಗೊಳ್ತಿದ್ದಂಗೆ ಫಸ್ಟ್ ಅದು ಅಪ್ಡೇಟ್ಸ್ಗಳು ಮಾಡ್ಕೊಳ್ಬೇಕು ಮಾಡ್ಕೊಳ್ಬೇಕಾಗುತ್ತೆ. ಅದು ಮಾಡ್ಕೊಳ್ಳಿಲ್ಲ ಮುಂದಕ್ಕೆ ಹೋಗ್ಬಿಡಲ್ಲ, ಆಯಿತಾ. ಅದು ಮಿನಿಮಮ್, ಅದು ಅಂದರೆ ಅವರು ಆಪರೇಟಿಂಗ್ ಸಿಸ್ಟಮ್ ಜೊತೆಯಲ್ಲೇ ಕೊಡೋಕ್ಕಾಗಲ್ಲ ಅಂತೇಳಿ ಸಪ್ರೇಟ್ ಮಾಡಿರ್ತಾರೆ. ಇದೊಂಥರ ಹೆಂಗೆ ಅಂದರೆ, ಈಗ ನೀವು ಇಟ್ಟಿಗೆಗಳನ್ನ ಮೊದಲೇ ಜೋಡಿಸ್ಬಿಟ್ಟು ತಂದು ಜೋಡ್ಸೋಕ್ಕಾಗಲ್ಲ, ಆಯಿತಾ. ಇಟ್ಟಿಗೆಗಳನ್ನ ಅಲ್ಲಿ ತಂದು ಅಲ್ಲಿ ಶೇಪ್ ಮಾಡಿದ್ರೇ ಸೂಟಬಲ್ ಅದು, ಆಯಿತಾ. ಕೆಲವು ಟೈಮು ಕೆಲವು ಜಾಗ ನಾವು ಇಟ್ಟಿಗೆ ಇಡ್ಲಿಕ್ಕೆ ಆಗಲ್ಲ, ಅದ್ರ ಬದಲಾಗಿ ಗ್ಲಾಸ್ ಇಡಬೇಕಾಗತ್ತೆ, ಅಥವಾ ಮರದ್ದು ದಿಮ್ಮಿ ಇಡಬೇಕಾಗತ್ತೆ, ಕಲ್ಲು ಇಡಬೇಕಾಗತ್ತೆ ಪಾಯಕ್ಕೆ. ಆ ಥರ ಸಿಚುವೇಶನ್ ಇರುತ್ತೆ. ಅಂದರೆ ಇದು ಆಪರೇಟಿಂಗ್ ಸಿಸ್ಟಮ್ ಇದೆ, ಅದ್ರ ಮೇಲೆ ಇಮೇಲ್ ವ್ಯಾಲಿಡೇಷನ್ ಸಿಸ್ಟಮ್ ಅಂತ ಇದೆ, ಜಸ್ಟ್ ವ್ಯಾಲಿಡೇಷನ್ ಅಂತ ತಿಳ್ಕೊಳ್ಳಿ. ಓಕೆ, ಇಲ್ಲಿ ಈ ವ್ಯಾಲಿಡೇಷನ್ ಮಾಡೋದು ಹೆಂಗೆ? ಯೂಸಿಂಗ್ ಆಪರೇಟಿಂಗ್ ಸಿಸ್ಟಮ್. ಅಂದರೆ ಒಂದು ಲೇಯರ್ ಇನ್ನೊಂದು ಲೇಯರ್ ಮುಖಾಂತರದಲ್ಲಿ ಮಾಡುವಾಗ, ಅಂದರೆ ಈ ಇಮೇಲ್ ವ್ಯಾಲಿಡೇಷನ್ ಯಾರ ಮುಖಾಂತರ ಆಗ್ತಿರುತ್ತೆ? ಹಿಂದಿನ ಲೇಯರ್ ಏನಿದೆ, ಒಂಥರ ವೈಲೆಟ್ ಏನೋ ಕಲರ್, ನೇರಳೆ ಬಣ್ಣ ಕಲರ್ ಏನಿದೆ, ಆ ಕಲರ್ ಇಂಡಿಕೇಶನ್ ಏನು ತೋರಿಸಿದ್ದೀನಿ ಇಲ್ಲಿ, ಈ ಒಂದು ಆಪರೇಟಿಂಗ್ ಸಿಸ್ಟಮ್ನ ಬಳಸ್ಕೊಂಡು ಇದು ವ್ಯಾಲಿಡೇಷನ್ ಮಾಡ್ತಾ ಇರುತ್ತೆ. ಓಕೆ, ಅದಾದಮೇಲೆ ಈ ಅಕೌಂಟ್ ವ್ಯಾಲಿಡೇಷನ್ ಏನಿರುತ್ತೆ ಅದ್ರ ಮೇಲ್ಗಡೆ Gmail, Facebook, WhatsApp, S B I ಬ್ಯಾಂಕಿಂದು ಈ ಥರ ನೂರೆಂಟು software ಹಾಕಿರ್ತೀರ. ಅದೇ ಥರನೇ music players, image video editors, especially ಈಗಿನ ಮಕ್ಕಳುಗಳಂತೂ ಈ ಸೆಲ್ಫಿ ತೆಗೆಯೋದು, ಈ ಶೇರ್ ಚಾಟು, ಸ್ನ್ಯಾಪ್ ಚಾಟು, ಈ ಥರ ನೂರೆಂಟು software ಗೌರ್ಮೆಂಟ್ ಬ್ಯಾನ್ ಮಾಡಿದ್ರು ಕೂಡ ಅವರು ಎ ಪಿ ಕೆ ಅಂತ ಡೌನ್ಲೋಡ್ ಮಾಡ್ಕೊಳ್ತಾರೆ, ಇನ್ಸ್ಟಾಲ್ ಮಾಡ್ತಾರೆ. ಇದು ಕಾಮನ್ ಆಗಿದೆ. ಅವರು ಸರಿ ತಪ್ಪು ಅದು ಅನುಭವ ಆಗೋವರೆಗೂ ಅವ್ರಿಗೆ ಗೊತ್ತಾಗೋದಿಲ್ಲ. ಇರಲಿ, ಇದು ನನ್ನ ಸಣ್ಣ ಪ್ರಯತ್ನ ಅದು ಅಲರ್ಟ್ ಮಾಡಲಿಕ್ಕೆ. ಈ ಜಿಮೇಲು, ಫೇಸ್ಬುಕ್ ಎಲ್ಲ ಹಾಕಿರ್ತೀರ. ಈ ಜಿಮೇಲ್ ಅಥವಾ ಫೇಸ್ಬುಕ್ ಇವೆಲ್ಲವೂ ಏನಿರುತ್ತೆ, ಇದು ಈ ಅಕೌಂಟ್ ವ್ಯಾಲಿಡೇಷನ್ ಅಂತ ಏನಿದೆ ಇದನ್ನ ಬಳಸ್ತಾ ಇರುತ್ತೆ. ಅಂದ್ರೆ ಈ ಒಂದೊಂದು software ಕೂಡ ನಿಮ್ಮ ಮೊಬೈಲ್ ಇರೋ ಜಿಮೇಲ್ ಇರ್ಬೋದು, ಫೇಸ್ಬುಕ್, whatsapp ಇವೆಲ್ಲವೂ ವರ್ಕ್ ಆಗುವಾಗ ಪ್ರತಿಯೊಂದು ಕೂಡ ಈ ಮೊಬೈಲ್ ಇರೋ ಸಾಫ್ಟ್ವೇರ್ನ ವ್ಯಾಲಿಡೇಷನ್ ಆದ್ರೆ ಮಾತ್ರ ವರ್ಕ್ ಆಗ್ತಿರುತ್ತೆ. ಇದು especially bank S B I ಅಂತ ಬರ್ದಿದ್ದೀನಿ. ಯಾಕೆ ಅಂದ್ರೆ ನೀವು ಅನುಭವ ಆಗಿರೋರಿಗೆ ಗೊತ್ತಿರ್ಬೋದು, ಯೋನೋ ಅಂತ ಒಂದು ಎಸ್ ಬಿ ಐ ಆ್ಯಪ್ ಇದೆ. ಆ ಆ್ಯಪನ್ನು ನಿಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿದ್ರೆ ನಿಮ್ಮ ಮೊಬೈಲಲ್ಲಿ ಕೆಲವೊಂದು ಸಸ್ಪಿಷಿಯಸ್ software ಇದ್ರೂ ಕೂಡ, ಉದಾಹರಣೆಗೆ ನಾನೇನು ಮಾಡಿದ್ದೀನಿ, ಇಲ್ಲಿ ಈ ಬ್ಯೂಟಿ ಕ್ಯಾಮೆರಾ ಪ್ಲಸ್ ಅಂತ ಇದೆ. ಇದು ಸುಮಾರು ಈಗ ನಾನೀಗ ಹೇಳ್ತಾ ಇರೋದು April twenty two thousand twenty ಫೋರಲ್ಲಿ, ಇವತ್ತು fourth April two thousand twenty four. ಈಗ ಸುಮಾರು ಮೂರು ತಿಂಗಳು ನಾಲ್ಕು ತಿಂಗಳ ಹಿಂದೆ ಟ್ರೋಜನ್ ಹಾರ್ಸ್ ಅಟ್ಯಾಕ್ ಆಯಿತು. ಈ ಮೊಬೈಲ್ ಯಾರ್ಯಾರಲ್ಲಿ ಇನ್ಸ್ಟಾಲ್ ಆಗಿದೆ ಎಲ್ಲರ ಮೊಬೈಲು ಕೂಡ ಆಲ್ಮೋಸ್ಟ್ ಕರಪ್ಟ್ ಆಗೋ ಥರ ಆಯಿತು. ಕರಪ್ಟ್ ಆಯಿತು, ಕೆಲವ್ರದ್ದು ಡೇಟಾ ಲೀಕ್ ಆಯಿತು, ಈ ಥರ ಏನೇನೋ ಆಯಿತು. ಇದೊಂದೇ ಅಲ್ಲ, ಸಾವಿರಾರು ಸಾಫ್ಟ್ವೇರ್ಸು ಒಂದೇ ದಿವಸ ಆಯಿತು, ಆಯಿತಾ. ಈ ಥರದಿದ್ರಿಂದ ಯಾವ್ಯಾವುದು ಸಸ್ಪಿಷಿಯಸ್ ಲಿಸ್ಟ್ ಇರುತ್ತೋ ಅಂಥ ಸಾಫ್ಟ್ವೇರ್ಸ್ ಮೊಬೈಲ್ನಲ್ಲಿ ಇದ್ದರೆ ಅಂಥ ಕಡೆ ಈ ಎಸ್ ಬಿ ಐ ಆ್ಯಪೇ ವರ್ಕ್ ಆಗಲ್ಲ, ನೋಟಿಫಿಕೇಶನು ತೋರಿಸಲ್ಲ. ಅದು ಅದೊಂದು ಬ್ಯಾಂಕಿನ ವಿಚಿತ್ರ ಮರ್ಮ. ಅದು ಈವನ್ ಬ್ಯಾಂಕ್ ಎಂಪ್ಲಾಯೀಸ್ಗಳಿಗೂ ಕೂಡ ಗೊತ್ತಾಗ್ತಾ ಇಲ್ಲ, ಅದು ಅವ್ರು ಅಲರ್ಟು ಮಾಡ್ತಾ ಇಲ್ಲ. ನಿಮ್ಮ ಮೊಬೈಲ್ ಬೇರೆ ಯಾವ್ದಾರು ಆ್ಯಪ್ ಇದೆಯಾ ತೆಗೆದಾಕಿ, ಯಾವುದನ್ನು ತೆಗಿಬೇಕು? ಪಾಪ ಅವನು ಏನೋ ಸ್ವಲ್ಪ ತಿಳ್ಕೊಂಡಿರ್ತಾನೆ ಬೇಸಿಕ್ಕು, ಅವನಿಗೆ ಹಂಗಂದ್ಬಿಟ್ಟು ನಿಮ್ಮ ಮೊಬೈಲ್ ತೆಗೆದಾಕಿ ಅಂದರೆ ಏನು ಮಾಡಬೇಕು ಅವರು? ಈಗ ರೀಸೆಂಟಾಗಿ ನನಗೆ ಒಂದು ಅನುಭವ ಆಯಿತು ಇದೇ ಥರ ಎಸ್ ಬಿ ಐ ಬ್ಯಾಂಕ್ನಲ್ಲೇ ಒಬ್ಬ ವ್ಯಕ್ತಿಗೆ ಹಂಗೆ ತೆಗೆದಾಕಿ ಅಂದರು, ಅವನು ಹೋದ ಅಂಗಡಿಗೆ ಹೋಗಿ ಫ್ಲಾಶ್ ಮಾಡಿಸ್ತಾ, ಮತ್ತೆ android ಮತ್ತೆ ರೀಸ್ಟಾರ್ಟ್ ಎಲ್ಲ ರೀ update ಮಾಡೋಕ್ಕೆ ಅಂತ ಪಾಸ್ವರ್ಡ್ ಕೊಟ್ಟ. ಪಾಸ್ವರ್ಡ್ ಕೊಟ್ಟ ತಕ್ಷಣ ಏನಾಯಿತು, ಮೊದಲೇನಿತ್ತು ಅದೇ software ರೀಇನ್ಸ್ಟಾಲ್ ಆಯಿತು, ರೀಇನ್ಸ್ಟಾಲ್ ಆಯಿತು, ಮತ್ತೆ ಅದೇ ಪ್ರಾಬ್ಲಮ್. ಕೊನೆಗೆ ಅವ್ರಂದ್ರು, ಈ ಮೊಬೈಲ್ ಇದು ಬ್ರ್ಯಾಂಡೆಡ್ ಅಲ್ಲ ಕಣ್ರಿ, ಇದು ನೀವು ಬ್ರ್ಯಾಂಡೆಡ್ ಮೊಬೈಲ್ ತಗೊಳ್ರಿ ಅಂತ ಎಸ್ ಬಿ ಐ ನನ್ನ ಎದುರುಗಡೆನೇ ಹೇಳಿದ್ರು. ಅದು ಕೊನೆಗೆ ಏನು ಅಂತ ನೋಡಿ ಇಸ್ಕೊಂಡು ಸ್ವಲ್ಪ ನಂಗೂ ಯಾಕೋ ಇಂಟ್ರೆಸ್ಟ್ ಅನ್ನಿಸ್ತು, ಇದು ನೋಡಿದೆ, ಅದು ಕತೆ ನೋಡಿದ್ರೆ ಈ ಥರ ಒಂದು software ಇತ್ತು. ಅದು ಇದೇ software ಬ್ಯೂಟಿ ಕ್ಯಾಮೆರಾ ಪ್ಲಸ್. ಅದು ನನಗೂ ಹೆಂಗೆ ಗೊತ್ತಾಯಿತು, ಆ ಇದು ಆ ಎರಡು ಮೂರು ದಿವಸ ಹಿಂದೆ ಆರ್ಟಿಕಲ್ ಏನೋ ಓದಿದ್ದೆ. ಓಕೆ, ಹಾಂ, ಇಲ್ಲ ನೀ ವಿಷಯ ಡೈವರ್ಟ್ ಆಯಿತು, ಸಾರಿ. ಅಕೌಂಟ್ ವ್ಯಾಲಿಡೇಷನ್ಸ್ ಏನಿದೆ ಈ ಥರ ರನ್ ಆಗ್ತಾ ಇರುತ್ತೆ. ಈ ಪ್ರತಿಯೊಂದು ಸಾಫ್ಟ್ವೇರ್ಸ್ ಏನಿರುತ್ತೆ ಇವುಗಳು ಸುಮ್ಮನೆ ಡೈರೆಕ್ಟಾಗಿ ವರ್ಕ್ ಆಗಲ್ಲ, ಇವೆಲ್ಲವಕ್ಕೂ ಕೂಡ ಇಂಟರ್ನೆಟ್ ಬೇಕು, ಆಯಿತಾ. ಈ ಇಂಟರ್ನೆಟ್ ಗೆ ಕನೆಕ್ಟ್ ಆಗಬೇಕು. ಇದಿಷ್ಟು ಕನೆಕ್ಟ್ ಆಗೋದ್ರ ಜೊತೆನಲ್ಲಿ ನಿಮ್ಮ ಮೊಬೈಲ್ನಲ್ಲಿ ಇದಿಷ್ಟೇ ಇರಲ್ಲ, ಇನ್ನೂ ಕೆಲವು ಇರುತ್ತೆ ಗೇಮ್ಸ್ಗಳು. ಎಸ್ಪೆಷಲಿ ಯಾರ ಮನೇಲಿ ಮಕ್ಳಿರುತ್ತೆ ಅವ್ರ ಮೊಬೈಲ್ ಗೇಮ್ಸ್ ಇದ್ದೇ ಇರುತ್ತೆ. ಮೊಬೈಲ್ ಮೊಬೈಲ್ ಗೇಮ್ಸ್ ಇಲ್ಲ ಮನೇಲಿ ಮಕ್ಕಳಿಲ್ಲ ಅನ್ನಂಗೆ ಆಗಿದೆ. ಆ ಲೆವೆಲ್ ವಿಚಿತ್ರ ಆಗಿದೆ. ಇಲ್ಲ ಮಕ್ಳಿಗೆ ಮೊಬೈಲ್ ಕೊಡ್ತಾ ಇಲ್ಲ ಅನ್ನೋ ಥರ ಆಗಿದೆ. ನಾನು ಮೊಬೈಲ್ ಕೊಡಿ ಅಂತ ದಯವಿಟ್ಟು ಹೇಳಲ್ಲ, ದಯವಿಟ್ಟು ಮಕ್ಕಳುಗಳಿಗೆ ಮೊಬೈಲ್ ಟಚ್ ಮಾಡೋಕ್ಕೂ ಕೊಡಬೇಡಿ. ಫೋನ್ ಬಂದರೆ ಎತ್ಕೊಂಬನ್ನಿ ಅಂತಲೂ ಹೇಳ್ಬಿಡಿ. ಆ ಎತ್ಕೊಂಬನ್ನಿ ಅಂದಾಗಲೇ ಫಸ್ಟ್ ಡೈವರ್ಷನ್. ಓಕೆ, ಇರಲಿ, ಅದು ನಿಮಗೆ ಬಿಟ್ಟಿದ್ದು. ಕೆಲವರು ಓಯ್ ಮಕ್ಕಳು ಕಲಿಬೇಕು, ಕಲಿದಿದ್ರೆ ಇನ್ಯಾವಾಗ ಕಲಿತಾರೆ ಅನ್ನೋ ತತ್ವ ಇರೋರಿಗೆ ನಾನೇನು ಹೇಳಲಿಕ್ಕಾಗಲ್ಲ, ಅದು ಬಿಡಿ.
ಈಗ ಗೇಮ್ಸು ಎಲ್ಲದೂ ಇರುತ್ತೆ ನಿಮ್ಮ ಮೊಬೈಲಲ್ಲಿ, ಆಯಿತಾ. ಇಲ್ಲಿ ಈ ಟಾರ್ ಅಂತ ಒಂದು ಬ್ರೌಸರ್ ಇದೆ. ಈ ಬ್ರೌಸರು ಇದು ಡಾರ್ಕ್ ವೆಬ್ ಅಂತ ಅದನ್ನೆಲ್ಲ ಸರ್ಚ್ ಮಾಡ್ಬೋದು. ಗೊತ್ತಿಲ್ಲದಿರೋರು ಬೇಡ ಬಿಟ್ಟು, ಅದ್ರ ಬಗ್ಗೆ ಗೊತ್ತಿರೋರು ಹುಡ್ಕೊಂಡಿರ್ತಾರೆ. ಈ ಥರ ಜಸ್ಟ್ ಒಂದು ಸಾಫ್ಟ್ವೇರ್ಸ್ ಇದೆ, ಎಲ್ಲ ಗೇಮ್ಸ್ ಎಲ್ಲ ಇದೆ. ಇಲ್ಲಿ ನಾನು ನೀವು ಅರ್ಥ ಮಾಡ್ಕೋಬೋದು, ಈ ಅಕೌಂಟ್ ವ್ಯಾಲಿಡೇಷನ್ ಅಂತ ಏನು ಎಲ್ಲೋ ತೋರಿಸಿದ್ದೀನಿ, ಇಲ್ಲಿ ಯಾವುದು ಏನೂ ಇಲ್ದಲೆ ತೋರಿಸಿದ್ದೀನಿ. ಇಲ್ಲಿ ಏನು ಅಂತಂದ್ರೆ ಈ ಜಿಮೇಲ್, ಫೇಸ್ಬುಕ್, whatsapp ಇವೆಲ್ಲ ಬ್ಯಾಂಕ್ ಏನಿದೆ, ಇವರು ಎಲ್ಲಿ ವ್ಯಾಲಿಡೇಷನ್ ಪ್ಲಾಟ್ಫಾರ್ಮ್ ಇರುತ್ತೋ ಅಲ್ಲಿ ಮಾತ್ರ ರನ್ ಆಗುತ್ತೆ ಇವು. ಇಲ್ಲಿ ಎಲ್ಲಿ ಏನಾದರೂ ಒಂದು ಸ್ವಲ್ಪ ಬೇಸಿಕ್ ಕರಪ್ಟ್ ಆಯಿತು ಅಂದರೂ ಕೂಡ ಇವು ರನ್ ಆಗದೆ ಇರೋ ಥರ ಆಗುತ್ತೆ, ಇಲ್ಲ update ಮಾಡಲೇಬೇಕು ಅಂತ ಹೇಳುತ್ತೆ. ಆ ಥರ ರೆಸ್ಟ್ರಿಕ್ಟ್ ಮಾಡುತ್ತೆ, especially bank S B I softwares, ಆಯಿತಾ. ಅದಕ್ಕೆ ಟೆಕ್ನಿಕಲ್ ಟರ್ಮ್ಸ್ ಇದೆ, ಅದು ಇಲ್ಲಿ ಯೂಸ್ ಆಗಲ್ಲ, ಬೇಡ. ಈ ಥರ ಈ ಮ್ಯೂಸಿಕ್ ಪ್ಲೇಯರ್ಸು, ಮೇ ಬಿ ನಿಮ್ಮ ಮೊಬೈಲಲ್ಲೇ samsung ಮ್ಯೂಸಿಕ್ ಪ್ಲೇಯರ್ ಇರ್ಬೋದು, ಕೆ ಕೆ ಎಸ್ ಪ್ಲೇಯರ್ ಅಂತನೋ ಕೆ ಎಂ ಪ್ಲೇಯರ್ ಅಂತನೋ ಇದೆ, ನೂರೆಂಟು ಮ್ಯೂಸಿಕ್ ಪ್ಲೇಯರ್ಸ್ ಇದೆ. ಅವುಗಳಿಗೆ ಇಂಟರ್ನೆಟ್ ಬೇಕಾಗೇ ಇಲ್ಲ, ಆದರೆ ಅವರು ಇಂಟರ್ನೆಟ್ ಕನ್ಸ್ಯೂಮ್ ಮಾಡ್ತಾರೆ. ಯಾಕೆ ಅಂತಂದರೆ ಆ ಮ್ಯೂಸಿಕ್ ಪ್ಲೇಯರ್ಸ್ ಅವ್ರು ಫ್ರೀಯಾಗಿ ಕೊಡ್ತಾರೆ. ಯಾಕೆ ಅಂತಂದರೆ ಕೆಳಗಡೆ ಅಡ್ವರ್ಟೈಸ್ಮೆಂಟ್ಸ್ ತೋರಿಸ್ತಾ ಇರ್ತಾರೆ. ಅಡ್ವರ್ಟೈಸ್ಮೆಂಟ್ ತೋರಿಸೋದಕ್ಕೆ ಅವರಿಗೆ ದುಡ್ಡು ಬರೋದು ಅಡ್ವರ್ಟೈಸ್ಮೆಂಟ್ಸಿಂದ, ಅದಕ್ಕೆ software ನಿಮಗೆ ಕೊಡ್ತಾರೆ, ಆಯಿತಾ. ಅದಕ್ಕೆ ಇವ್ರು ಏನು ಮಾಡ್ತಾರೆ, ಈ ಪ್ಲೇಯರ್ಗಳಿಗೆ ಇಂಟರ್ನೆಟ್ಟಿಗೆ ಕನೆಕ್ಟ್, ಇಂಟರ್ನೆಟ್ ಬೇಕು. ಇಂಟರ್ನೆಟ್ ಎಲ್ಲಿಂದ ಬರುತ್ತೆ? ಪ್ರತಿ ಒಂದು software ಇಂಟರ್ನೆಟ್ಟಿಗೆ ಕನೆಕ್ಟ್ ಆಗಿ ವರ್ಕ್ ಆಗೋದು. ಓಕೆ, ಅದು ಹಿಂಗೆ ಅಂದರೆ ಎ ಪಿ ಐ ಅಂತ ಇರುತ್ತೆ. ಎ ಪಿ ಐ ಅಂದರೆ ಏನಿಲ್ಲ, ಇಂಟರ್ನೆಟ್ಟಲ್ಲಿ ಒಂದು ಅಡ್ರೆಸ್ ಬಾರ್ ಅಷ್ಟೇ. ಓಕೆ, ನಾನು ಇಲ್ಲಿ ನಿಂತ್ಕೊಂಡು ಯಾರೋ ಒಬ್ರ ಹೆಸರು ಕೂಗಿದ್ರೆ ಅವ್ರಿಗೆ ಕೇಳಿಸುತ್ತೆ, ಅವ್ರ ಹೆಸರು ಬಿಟ್ಟು ಬೇರೆ ಹೆಸರು ಕೂರ ಇನ್ನೊಬ್ರಿಗೆ ಕೇಳಿಸುತ್ತೆ ಅಷ್ಟೇ. ಎ ಪಿ ಐ ಅಂದರೆ ಅಪ್ಲಿಕೇಶನ್ ಪ್ರೋಗ್ರಾಮ್ ಇಂಟರ್ಫೇಸ್ ಅಂತ. ಅವರು ನಿಮ್ಮ ಮೊಬೈಲ್ನಲ್ಲಿ ಪ್ರತಿಯೊಂದು ಏನೇ ಇದ್ರೂ ಕೂಡ ಅದ್ರ ಮುಖಾಂತರನೇ ಕನೆಕ್ಟ್ ಆಗ್ತಾ ಇರುತ್ತೆ. ಒಂದು ಡೇಟಾ ಕಳ್ತನ ಅದು ಇದು ಏನೇ ಇರಲಿ, ಅದೇನಂತ ಬರ್ತೀನಿ ಮತ್ತೆ. ಈ ಅದಕ್ಕಿಂತ ಮುಂಚೆ ಈ ಏನಿದೆ ಮೇಲ್ಗಡೆ software, ಇದೆಲ್ಲದೂ ಕೂಡ ಇಂಟರ್ನೆಟ್ಟಿಗೆ ಕನೆಕ್ಟ್ ಆಗುತ್ತೆ. ಈ ಕೆಳಗಡೆ ಏನು ಕಪ್ಪು ಬಣ್ಣದಲ್ಲಿ ತೋರಿಸಿದ್ದೀನಿ, ಯಾಕೆ ಅಂದರೆ ಅದು ಕಪ್ಪೆ, ಅದು ಅದು ಬಣ್ಣ ನಿಮಗೆ ಅರ್ಥ ಮಾಡ್ಕೊಳಕ್ಕೆ ಆಗೋದಿಲ್ಲ, ಅಷ್ಟು ವಿಚಿತ್ರವಾಗಿದೆ. ಈ ಪ್ರತಿಯೊಂದು ಸಾಫ್ಟ್ವೇರ್ಸ್ಗಳು ಏನಿದೆ ಇದೆಲ್ಲದೂ ಕನೆಕ್ಟ್ ಆಗ್ತಾ ಇರುತ್ತೆ. ಇದು ಬರೀ ನಮ್ಮ ಮೊಬೈಲ್ ಇರೋದನ್ನ ಅಲ್ಲಿ ಕಳ್ಸೋದಷ್ಟೇ ಅಲ್ಲ, ಅಲ್ಲಿರೋದನ್ನು ನಮ್ಮ ಮೊಬೈಲಿಗೆ ತಂದು ಕೂರಿಸ್ತಾ ಇರುತ್ತೆ. ಓಕೆ, ನಾನು ಆಗಲೇ ನೀವು ಒಂದು ಹರಿಕತೆ ಹೇಳಿದೆ, ನಿಮ್ಮ ಮನೆಯಲ್ಲಿ ಪಕ್ಕದ ಮನೆ ಹುಡುಗ ಬಂದು ಕಳ್ತನ ಮಾಡ್ಬೋದು ಅಂತ. ಅದೇ ಥರನೇ ಈ ಮೊಬೈಲಲ್ಲಿರುವಂಥ ಸಾಫ್ಟ್ವೇರ್ಸ್ ಏನಿದೆ ಪ್ರತಿ ಒಂದು ಸೆಕೆಂಡಲ್ಲೂ ಕೂಡ ಡೇಟಾ ಕಳಿಸ್ತಾನೆ ಇರುತ್ತೆ. ಓಕೆ, ನೀವು ಇಲ್ಲಿಂದ ಏನು ಕಳಿಸ್ತೀರಾ, ಇಲ್ಲೂ ರಿಟರ್ನ್ ಏನೋ ಕಳಿಸುತ್ತೆ. ಆ ಒಂದು ಕಂಟೆಂಟು ಬಂದು ನಿಮ್ಮ ಮೊಬೈಲ್ ಕೂತ್ಕೊಳ್ಳುತ್ತೆ. ಅದಕ್ಕೆ ಟ್ರೋಜನ್ ಹಾರ್ಸ್ ಅಂತಾರೆ, ವೈರಸ್ ಅಂತಾರೆ, ಬೇರೆ ಬೇರೆ ಏನೇನೋ ಹೇಳ್ತಾರೆ. ವೈರಸ್ ಅಂದರೆ ಕನ್ಫ್ಯೂಷನ್ಸು, ಆರೋಗ್ಯ ಹೆಲ್ತ್ ವಿಷಯದಲ್ಲಿರೋ ವೈರಸ್ ಅಂತ ಹೇಳಿ ಅದೆಲ್ಲ ಲಿಂಕ್ ತಗೊಳಕ್ಕೆ ಹೋಗ್ಬೇಡಿ. ಜಸ್ಟ್ ವೈರಸ್ ಅಂದರೆ ತುಂಬ ದೊಡ್ಡ ವಿಷಯ ಅಲ್ಲ. ಒಂದು ಸಣ್ಣದಾಗಿ ಈಗ ನಿಮ್ಮ ಮನೆಗೆ ಒಂದು ನಾಯಿ ತಂದು ಬಿಟ್ಬಿಟ್ಟು ಜಸ್ಟ್ ಯಾರೋ ಹೋಗಿರ್ತಾರೆ, ಈ ನಾಯಿ ನೋಡ್ಕೊಳ್ಳಿ ಸರ್, ನಾವೆಲ್ಲ ಊರಿಗೆ ಹೋಗ್ಬಿಡ್ತೀವಿ ಒಂದು ವಾರ ಅಂತ. ಆ ನಾಯಿಗೆ ಫಾರ್ ಎಕ್ಸಾಂಪಲ್ ಟ್ರೈನಿಂಗ್ ಕೊಟ್ಟಿರ್ತಾರೆ. ಏನು, ಅವ್ರ ಮನೇಲಿರೋ ವಸ್ತುಗಳನ್ನ ಒಂದೊಂದೇ ತಗೊಂಡೋಗಿ ತಗೊಂಡು ತಗೊಂಡು ನಮ್ಮ ಮನೆ ಕಾಂಪೌಂಡಿಗೆ ಹಾಕಿರಪ್ಪ, ಹಿಂಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ.
ಸೊ ಮುಗೀತು ಕತೆ. ನಿಮ್ಮ ಮನೇಲಿ ಮುಂದಿರೋ ಒಂದೊಂದೇ ವಸ್ತುಗಳು ಅಲ್ಲಿಗೆ ಹೋಗಿ ಬಿದ್ದಿರುತ್ತೆ. ಅವ್ರ ಮನೆ ಉದಾಹರಣೆ ನಮ್ಮ ಮನೆ ಕಾಂಪೌಂಡ್ ಒಳಗಡೆ ಹಾಕು ಅಂತ, ಇವರು ಪಕ್ಕದ ಮನೆಯವ್ರು ಯಾರು ಇಲ್ಲ, ನಮ್ಮ ಮನೇಲಿ ನಮ್ಮ ಮನೆಗೂ ಯಾರು ಬಂದಿಲ್ಲ, ಬಟ್ ವಸ್ತು ಕಳ್ತನ ಆಯಿತು, ಅದಕ್ಕೆ ಏನು ಮಾಡೋಕ್ಕಾಗತ್ತೆ? ಇಷ್ಟೇ. ತಪ್ಪು ಯಾರ್ದಿಲ್ಲಿ? ನೀವು ಯಾವ ನಾಯಿನ ಹಿಡ್ಕೊಬೇಕಿತ್ತು, ಯಾವ ನಾಯಿ ಹಂಗಂತ ಎಲ್ಲ ನಾಯಿಗಳು ತಪ್ಪು ಅಂತಲ್ಲ. ಓಕೆ, ಅದು ನಾಯಿ ಇರ್ಬೋದು, ವ್ಯಕ್ತಿ ಇರ್ಬೋದು. ಉದಾಹರಣೆ ನಾಯಿ ಕೊಟ್ಟೆ ಅಷ್ಟೇ. ಓಕೆ, ಅದೇ ಥರನೇ ಇಲ್ಲಿ ಪ್ರತಿಯೊಂದು ಸೆಕೆಂಡಲ್ಲೂ ಕೂಡ ನಿಮ್ಮ ಇದು ಇಂಟ್ರಾಕ್ಷನ್ ಇಂಟರ್ನೆಟ್ ಜೊತೆ ಆಗ್ತಾನೇ ಇರುತ್ತೆ. ಓಕೆ, ಈ ಇಂಟರ್ನೆಟ್ ಆಗುವಾಗ ಈ ಇಂಟರ್ನೆಟ್ಟಿಂದ ಬರುವಂಥ ಉತ್ತರ ಏನಿರುತ್ತೆ, ಇದು ಇಲ್ಲಿಗೆ ಬರುತ್ತೆ, ನಿಮ್ಮ ಮೊಬೈಲ್ ಕೂತ್ಕೊಂಡಿರುತ್ತೆ. ಇದು ಇಲ್ಲಿಂದ ಜಿಮೇಲ್ ಕಾಂಟ್ಯಾಕ್ಟ್ಸ್ ಇಮೇಲ್ ತಗೊಳ್ತಿರುತ್ತೆ, ತಗೊಂಡು ಕಳಿಸ್ಬೋದು. ಅದೇ ಥರನೇ ಇನ್ಯಾವುದೋ ಬ್ಯಾಂಕಿನ ಪಾಸ್ವರ್ಡ್ ನಿಮ್ಮ ಮೊಬೈಲ್ನಲ್ಲಿ ಬ್ರೌಸರ್ನಲ್ಲೂ ಕೂಡ ಪಾಸ್ವರ್ಡ್ ಸ್ಟೋರ್ ಆಗಿರುತ್ತೆ. ಆ ಪಾಸ್ವರ್ಡ್ಸನ್ನು ಅಷ್ಟು ಸುಲಭಕ್ಕೆ ಬ್ರೀಚ್ ಮಾಡೋಕ್ಕಾಗಲ್ಲ. ಓಕೆ, ಈ ಬ್ರೀಚ್ ಅಂದರೆ ತಗೊಳಕ್ಕಾಗಲ್ಲ. ಬಟ್ ಆದರೂ ಕೂಡ ಇವತ್ತಿನ software ಬರ್ದಿರೋನೆ ಇನ್ನೊಂದು ಸೈಡಲ್ಲಿ hack ಮಾಡ್ತಾ ಇರ್ತಾನೆ. ಓಕೆ, ಸೊ ಹಾಗಾಗಿ ಇದು ನೀವು ಯಾವುದೇ ಟೈಮಲ್ಲಾದರೂ ಕೂಡ ನೀವು ಅಷ್ಟಕ್ಕೆ ನಿಲ್ಲೋದಕ್ಕಾಗಲ್ಲ. ಓಕೆ, ಪ್ರತಿಯೊಂದನ್ನು update ಮಾಡ್ತಾನೆ ಇರಬೇಕು. ಇಲ್ಲಿ ನಾನು ಆಗಲೇ ಹೇಳಿದಾಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟು, ಇದಿಷ್ಟು ಸಾಫ್ಟ್ವೇರ್ಸ್ ಇದೆ. ಓಕೆ, ಹಾರ್ಡ್ವೇರ್ ಇದೆ. ಹಾರ್ಡ್ವೇರ್ ನೀವೇನು update ಮಾಡೋಕ್ಕಾಗಲ್ಲ. ಓಕೆ, ಅದೇನಿರುತ್ತೆ ಫಿಕ್ಸು, ಆಲ್ಮೋಸ್ಟ್ ಅದು ಫಿಕ್ಸು, ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಆಪ್ರೇಟಿಂಗ್ ಸಿಸ್ಟಮ್ಮು ಇದೆಲ್ಲ ಇದೆ. ಓಕೆ, ನಾನು ಅಲೈನ್ಮೆಂಟು ಇದೆಲ್ಲ ನಂದು ಅಷ್ಟು ಪ್ರಾಪರ್ ಆಗಿಲ್ಲ, ನನ್ನ ಸಾರಿ, ನನಗೆ ಡಿಸೈನ್ ಮೇಲೆ ಫೋಕಸ್ ಇಲ್ಲ ನನಗೆ. ನನ್ನ ಇಂಪಾರ್ಟೆಂಟ್ ಏನಿದ್ರು ಕೂಡ ಇಂಪಾರ್ಟೆನ್ಸು ಏನು ವಿಷಯ ಏನು ಮುಟ್ಟಿಸ್ಬೇಕು ಅದನ್ನು ಮೋಸ್ಟ್ ಟ್ರೈ ಮಾಡ್ತಾ ಇದ್ದೀನಿ. ಇಲ್ಲ ಅಲೈನ್ಮೆಂಟ್ ಇಲ್ಲ, ಡಿಸಿಪ್ಲಿನ್ ಇಲ್ಲ, ಆ ಥರದವ್ರು ದಯವಿಟ್ಟು please out of my box. Okay, ನಾನು ಅಷ್ಟೊಂದು ಡಿಸೈನಿಂಗ್ ಇಂಪಾರ್ಟೆನ್ಸ್ ಕೊಡಲ್ಲ. ಓಕೆ, ಈಗ ನೆಕ್ಸ್ಟ್ ಇಲ್ಲಿ ಏನು ಅಂತಂದರೆ, ಇಲ್ಲಿ ಇದಿಷ್ಟು ಸಾಫ್ಟ್ವೇರ್ಸ್ ಇದೆ. ನೀವು ಆಪರೇಟಿಂಗ್ ಸಿಸ್ಟಮನ್ನು ನಿಮ್ಮ ಮೊಬೈಲ್ನಲ್ಲಿ ಸೆಟ್ಟಿಂಗ್ಸಿಗೆ ಹೋಗಿ, ಸಿಸ್ಟಮ್ಗೆ ಹೋಗಿ update software ಅಂತ ಕೊಡ್ತಾನೆ. ಸಾಮಾನ್ಯವಾಗಿ ಇದು ಇದೇನಿದೆ ಇಲ್ಲಿ ಆಪರೇಟಿಂಗ್ ಸಿಸ್ಟಮ್ ಎವ್ರಿ ಕ್ವಾರ್ಟರ್ ಮೂರು ತಿಂಗಳಿಗೆ ಒಂದ್ಸರಿ ಬರ್ತಾ ಇರುತ್ತೆ ಯೂಶ್ವಲಿ. ಈಗ ಉದಾಹರಣೆ samsung ಎಲ್ಲಾರು ಎವ್ರಿ ಕ್ವಾರ್ಟರ್ ಅಂದರೆ ಒಂದು ಫೋನ್ ತೊಗೊಂಡ್ರೆ ಅದು ಸಪೋರ್ಟಿಂಗ್ ಟೈಮ್. ಈ ಅಂಗಡಿಗಳಲ್ಲಿ ಕೆಲವು ಶಾಪಿಂಗ್ ಆನ್ಲೈನಲ್ಲೂ ಕೂಡ ಈ ಮೊಬೈಲ್ನ ಬಿಟ್ಟಾಗ ಇಪ್ಪತ್ತು ಸಾವಿರ ಇದ್ದರೆ ಆಮೇಲೆ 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 ಬರೀ ಹತ್ತು ಸಾವಿರಕ್ಕೆ ಮಾರ್ತಾ ಇರ್ತಾರೆ. ಹೆಂಗೆ ಅಂತಂದರೆ ಅದರ ಎಂಡ್ ಆಫ್ ಲೈಫ್ ಬಂದಿರುತ್ತೆ, ಅದಕ್ಕೆ ಅಪ್ಡೇಟ್ಸ್ ಬರ್ತಾ ಇರಲ್ಲ. ಅಂತ ಕಾರಣದಲ್ಲಿ ಅದು ಅವ್ರು ಏನು ಮಾಡ್ತಾರೆ, ಆಫರ್ ಅಂತ ಕೊಡ್ತಾರೆ. ನಾವು ಕುರಿಗಳ ಥರ ಹೋಗಿ ಆ ಹಳೆ ಫೋನ್ ತಗೊಳ್ತೀವಿ, ಯೂಸ್ ಮಾಡೋಕ್ಕೆ ಏನೂ ತೊಂದರೆ ಇಲ್ಲ, ಬಟ್ ಈ ಥರ ಡೇಟಾ ಬ್ರೀಚ್. ಓಕೆ, ಸೊ ಇಲ್ಲಿ ಈ ಆಪ್ರೇಟಿಂಗ್ ಸಿಸ್ಟಮ್ update ಮಾಡ್ತಾನೆ ಇರಬೇಕು. ಇದೊಂಥರ ಮನೆ ಗೋಡೆ ಹೇಳಿದ್ನಲ್ಲ, ಈ ಮನೆ ಗೋಡೆಗೆ ಒಂದು ವರ್ಷ ಆಯಿತು, ಅದು ಐದು ವರ್ಷ ಆಯಿತು, ಹತ್ತು ವರ್ಷ ಆಯಿತು, ಬಣ್ಣ ಹೊಡಿಲಿಲ್ಲ ಅಂದ್ರೆ ಏನಾಗುತ್ತೆ, ಬಿರುಕು ಬಿಡುತ್ತೆ. ಅದೇ ಥರ ಆಪ್ರೇಟಿಂಗ್ ಸಿಸ್ಟಮ್ ಹತ್ತು ವರ್ಷ ಎಲ್ಲ ಇರಲ್ಲ ಇದು ಲೈಫು, ಒಂದು ಮೂರು ತಿಂಗಳು, ನಾಲ್ಕು ತಿಂಗಳು ಅಥವಾ ಆರು ತಿಂಗಳು ಹೈಯೆಸ್ಟ್ ಇರ್ಬೋದು, update ಮಾಡ್ತಾ ಇರಬೇಕು. ಹಂಗಂತಂದ್ರೆ ನಾವು ಏ ಅದೆಲ್ಲ ಮಾಡೋಕೆ ಅದು ಯಾವನ್ ಮಾಡ್ತಾನೆ, ಮಾಡೋಕ್ಕೆ ಕೆಲಸ ಇಲ್ಲ ಅಂದರೆ ಹಂಗಂತ ಮನೆ ಕಟ್ಬಿಡಿ ಸ್ವಾಮಿ, ಹೋಗಿ ಬೇರೆ ಬಾಡಿಗೆ ಮನೇಲಿರಿ, ಇಲ್ಲ ಲಾಡ್ಜಲ್ಲಿರಿ, ಇಲ್ಲ ಆರಾಮ್ಸೆ ರೋಡಲ್ಲಿ ಇದ್ಬಿಡಿ, ನಿಮಗೆ ಯಾವ ತಲೆನೋವು ಇರಲ್ಲ. ಓಕೆ, ಈಗ ಮೊಬೈಲ್ ತೊಗೊಂಡ್ರಿ ಅಂತಂದರೆ update ಮಾಡಲೇಬೇಕು. ಓಕೆ, ಇದನ್ನು ತಪ್ಪು ಅಂದ್ಕೊಳ್ತಿರೋ ಇನ್ನೊಂದು ಅಂದ್ಕೊಳ್ತಿರೋ ಗೊತ್ತಿಲ್ಲ, ಅದು ಆಯಿತಾ. ಆಮೇಲೆ ಜಿಮೇಲ್ ಇರಲಿ, ಫೇಸ್ಬುಕ್ ಇರಲಿ, whatsapp, S B I ಎಲ್ಲದನ್ನು update ಮಾಡ್ತಾ ಇರಬೇಕು. ಉದಾಹರಣೆಗೆ ನೀವು ಎಲ್ಲದೂ ಮಾಡ್ತಾ ಇದ್ದೀರಾ, ಯಾವುದೋ ಒಂದು ಗೇಮ್ ಇದೆ, ಆ ಗೇಮ್ ಒಂದು update ಮಾಡ್ತಾ ಇಲ್ಲ.
ಆಯಿತಾ? ಆ ಗೇಮ್ ಒಂದು update ಮಾಡ್ತಾ ಇಲ್ಲ ಅಂದಾಗ ಏನು ಮಾಡಬೇಕಾಗತ್ತೆ ನೀವು? ಆ ಗೇಮ್ update ಮಾಡ್ತಾ ಇಲ್ಲ ಅಂದ್ರೆ ಅರ್ಥ ಅದೊಂದರಲ್ಲೇನೋ ಡೇಟಾ ಬ್ರೀಚ್ ಇದೆ. ಕೆಲವು ಟೈಮ್ ನಿಮ್ಮ ಮೊಬೈಲ್ನಲ್ಲಿ ಅನೇಬಲ್ ಟು update ಅಂತ ಬರುತ್ತೆ. ಓಕೆ, ಅನೇಬಲ್ ಟು update ಅಂತ ಬರ್ತಾ ಇದೆ ಅಂದರೆ ನೂರಕ್ಕೆ ನೂರು ಭಾಗನ ನನಗೆ ಗೊತ್ತಿರೋ ಹಾಗೆ ಆ ಸಾಫ್ಟ್ವೇರ್ನ ಇನ್ನು ಮುಂದಕ್ಕೆ ಬಳಸೋಂಗಿರಲ್ಲ. ಸಾಮಾನ್ಯವಾಗಿ ಏನಾಗುತ್ತೆ, ಈ ಉದಾಹರಣೆ ಪ್ಲೇ ಸ್ಟೋರು, ಆ್ಯಪ್ ಸ್ಟೋರ್ ಅಂತ ಏನಂತೀವಿ, ಅಲ್ಲಿಂದನೇ ತೆಗೆದಾಕಿರ್ತಾರೆ. ನೀವು ಮೊಬೈಲ್ನಲ್ಲೇ ತೆಗೆದಾಕೋದಕ್ಕೆ ಅವ್ರಿಗೆ ಕಂಟ್ರೋಲ್ ಇರಲ್ಲ, ಹಂಗಾಗಿ ಬಿಟ್ಟಿರ್ತಾರೆ. ಹಂಗಂದ ತಕ್ಷಣ ದಯವಿಟ್ಟು ಅದನ್ನು ತೆಗೆದಾಕಿ. ನೀವು ಒಂದು ದಿವಸ ಬಿಟ್ಟರು ಕೂಡ ನೀವು ಇನ್ಸೆಕ್ಯೂರ್. ಈ ನಿಮ್ಮ ಮನೇಲಿ ಕಳ್ಳನ್ನ ಒಂದು ದಿವಸ ಅಲ್ಲ ಒಂದು ಗಂಟೆ ಕೂರಿಸ್ಕೊಂಡ್ರೆ ತಪ್ಪೇ ತಾನೆ, ಸೇಮ್ ಇದು ಕೂಡ ಇನ್ಸೆಕ್ಯೂರ್ ಅನ್ನಿಸ್ತಾನೆ ತೆಗೆದಾಕ್ತಾ ಇರಬೇಕು. ಓಕೆ, ಈ update ಮಾಡೋದು ಹೇಗೆ ಅಂತೇಳಿ ನಾನು ಸಾಧ್ಯವಾದ್ರೆ ಈ ವಿಡಿಯೋ ಎಂಡಿಂಗಲ್ಲೇ ತೋರಿಸ್ತೀನಿ. ಮೇ ಬಿ ಇಲ್ಲ ಇನ್ನೊಂದು ವಿಡಿಯೋ update ಮಾಡ್ತೀನಿ ಪ್ರತಿಯೊಂದು ಹೇಗೆ ಅಂತ. ಯೂಶ್ವಲಿ ಮೊಬೈಲಲ್ಲಿ ಸೆಟ್ಟಿಂಗ್ಸ್ ಎಲ್ಲ update ಕೊಡೋದೊಂದು, ಎರಡನೇದಾಗಿ ಅದಾದಮೇಲೆ ಈ ನಿಮ್ಮ ಮೊಬೈಲಲ್ಲಿ ಗೂಗಲ್ ಪ್ಲೇ ಸ್ಟೋರ್ ಓಪನ್ ಮಾಡಿ ಮೇಲ್ಗಡೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಮ್ಯಾನೇಜ್ ಆ್ಯಪ್ಸ್ ಆ್ಯಂಡ್ ಡಿವೈಸ್ ಅಂತ ಇರುತ್ತೆ, ಅಲ್ಲಿ ಕೊಟ್ಟು update ಆಲ್ ಅಂತ ಇರುತ್ತೆ, ಅದನ್ನು ಮಾಡಿ. Okay, so total my suggestion ಇಷ್ಟೇ. ಈ ಪ್ರತಿಯೊಂದು ನಿಮ್ಮ ಮೊಬೈಲಲ್ಲಿ ಎಲ್ಲದನ್ನು update ಮಾಡಬೇಕು. ಯಾವುದನ್ನೇ ಬಿಟ್ಟರೂ ಕೂಡ ಅದು ರಿಸ್ಕೆ. ಇದ್ದರೆ ಸರಿಯಾಗಿದ್ರೆ ಇಟ್ಕೊಳ್ಳಿ, ಇಲ್ಲ ಅಂದರೆ ತೆಗೆದು ಬಿಸಾಕಿ software, ಅದು ಯಾವುದೇ ಇರಲಿ. ಸೊ ಅದನ್ನೇ ಹೇಳಿ ಹೊರಟೆ ಇಲ್ಲಿ ಆಪರೇಟಿಂಗ್ ಸಿಸ್ಟಮ್ ಎವ್ರಿ ಕ್ವಾರ್ಟರ್ ಬಿಡುತ್ತೆ, ಅಂದರೆ ಕ್ವಾರ್ಟರ್ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಒಂದ್ಸರಿ ಬಿಡ್ತಾ ಇರುತ್ತೆ, update ಮಾಡ್ತಾನೆ ಇರಬೇಕು, ಇಲ್ಲ ಅಂದರೆ ಆಗಲ್ಲ. ಪ್ಲೇ ಸ್ಟೋರಲ್ಲಿರೋ ಆ್ಯಪ್ಸ್ ಪ್ರತಿ ವಾರ ಬರ್ತಿರುತ್ತೆ, update ಮಾಡ್ತಾನೆ ಇರಬೇಕು. ವಾರಕ್ಕೊಂದ್ಸರಿ ಪ್ರತಿ ಸಂಡೇ ನಿಮ್ಮ ಮೊಬೈಲ್ ಕ್ಲೀನ್ ಅಪ್. ನಿಮ್ಮ ಮನೆ ಹೆಂಗೆ ಕ್ಲೀನ್ ಮಾಡ್ತೀರೋ ವಾರಕ್ಕೊಂದ್ಸರಿ ಹಂಗೆ ನಿಮ್ಮ ಮನೆ ಮಾಡದೇವರು ಕೊನೆ ಪಕ್ಷ ಧೂಳು ಕೂರುತ್ತಷ್ಟೇ, ಬಟ್ ಇಲ್ಲಿ ಧೂಳು ಕೂರಲ್ಲ. ನಿಮ್ಮ ಮನೇಲಿರೋ ನಿಮ್ಮ ಅಕೌಂಟಲ್ಲಿರೋ ದುಡ್ಡು ಕನ್ನ ಖಾಲಿ ಮಾಡ್ತಾರೆ, ಕನ್ನ ಹಾಕಿ. Okay, Google Play system update, Google Galaxy store, ಇದು ಪ್ರತಿಯೊಂದು ಕೂಡ. ಓಕೆ, ಅದೇ ಥರನೇ ನಿಮ್ಮ ಮೊಬೈಲಲ್ಲಿ ನಾನ್ ಕನ್ಫರ್ಮ್ಡ್, ಅಂದರೆ ನಿಮಗೆ ಗೊತ್ತಿಲ್ಲ ಸರಿನೋ ತಪ್ಪು ಗೊತ್ತಿಲ್ಲ ಅಂಥದ್ದನ್ನು ನಿಮ್ಮ ಮೊಬೈಲ್ ಆ್ಯಪ್ಸ್ ಇದ್ದರೆ ಕಿತ್ ಬಿಸಾಕಿ ಫಸ್ಟು. ಓಕೆ, ಅನ್ಯೂಸ್ಡ್ ಆ್ಯಪ್ಸ್ ಯಾವುದೋ ಬಳಸ್ತಾ ಇಲ್ಲ, ಮೇ ಬಿ ಪ್ರಾಬಬಲಿ ಯಾವುದೋ ಒಂದು ಬ್ಯಾಂಕ್ ಅಕೌಂಟ್ ಇರುತ್ತೆ, ಈಗ ಅಕೌಂಟ್ ಕ್ಲೋಸ್ ಆಗಿದೆ ಅಥವಾ ಯೂಸೇ ಮಾಡ್ತಾ ಇಲ್ಲ, ತೆಗೆದು ಬಿಸಾಕಿ. ನಿಮಗೆ ಬೇಡವಾ ಬಿಸಾಕಿ. ಅಕೌಂಟಲ್ಲಿ ದುಡ್ಡಿದೆ ಇರಲಿ ಬೇಕಾದ್ರೆ ಪರವಾಗಿಲ್ಲ. ಓಕೆ, ನಿಮ್ಮ ಅಕೌಂಟ್ ಇರೋದ್ರೆ ನಿಮ್ಮ ಮೊಬೈಲ್ ಆ್ಯಪ್ ಇದೆ, ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಹಾಂ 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 ಅದೆಲ್ಲ ಇಲ್ಲ. ಇವಾಗ hack ಮಾಡೋರು ನಿಮ್ಮ ಫೋನ್ ನಂಬರ್ ಚೇಂಜ್ ಮಾಡ್ತಾರೆ ಈಸಿಯಾಗಿ, ಆ ಥರ ನೂರೆಂಟು ವಿಚಿತ್ರವಾಗಿದೆ. ಅದನ್ನು ಒಂದು ಯಾವುದೋ ಫ್ರೆಂಚಲ್ಲೋ ಯಾವುದೋ ಒಂದು ಕೋಟ್ ಇದೆ, dead bodies are not suppose to keep in the living house. Okay, ಅರ್ಥ ಮಾಡ್ಕೊಂಡು ಶವನ ಮನೇಲಿ ಇಟ್ಕೊಳ್ಳೋಕ್ಕಲ್ಲ ಇರೋದು, ಅದು ಸತ್ ಮೇಲೆ ಮುಗೀತು, ಬದುಕಿದ್ದಾಗ ಅಷ್ಟೇ ಇಟ್ಕೊಳ್ಬೇಕು. ಓಕೆ, ಜೊತೆಯಲ್ಲಿ ಒಂದು ಯೂಶ್ವಲಿ ಆ್ಯಂಟಿವೈರಸ್ ಹಾಕೊಂಡ್ರೆ ಭಾಳ ಒಳ್ಳೆಯದು. ದುಡ್ಡು ಕೊಟ್ಟಿರೋದೇ ತಗೊಳ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಅದೊಂದು ಫೇಕ್. ಸಾಮಾನ್ಯವಾಗಿ ಈ ಮೊಬೈಲ್ ಸ್ಟೋರ್ಗಳಿಗೆ ಹೋದರೆ ಈ ಆ್ಯಂಟಿವೈರಸ್ ತಗೊಳ್ಳಿ, ಇದು ಇಲ್ಲ ನಿಮ್ಮ ಮೊಬೈಲ್ ಸೆಕ್ಯೂರೇ ಇಲ್ಲ ಹಂಗೆ ಹಿಂಗೆ ಅಂತ ಕೊಡ್ತಾರೆ. No, that is not security ವೈಸಲ್ಲಿ ಅದು ಇದ್ದರೆ ಲಾಭ ಇರ್ಬೋದು, ಇಲ್ಲ ನಾನು ಹೇಳ್ತಿಲ್ಲ, ಬಟ್ ಅದು ಬೇಕೇ ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮಗೆ ಫ್ರೀಯಾಗಿ ಬೇಕಾದಷ್ಟಿದೆ. ಓಕೆ, ಫ್ರೀ ಅಂದ್ಬಿಟ್ಟು ಸಿಕ್ ಸಿಕ್ಕಿದೆಲ್ಲ ಆ್ಯಂಟಿವೈರಸ್ ಡೌನ್ಲೋಡ್ ಮಾಡಬೇಡಿ. ಉದಾಹರಣೆಗೆ ನೀವು ಜಿಯೋ ಸಿಮ್ ಇಂಡಿಯಾದಲ್ಲಿ, ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಸೊ ಕರ್ನಾಟಕದವ್ರೆ ಕೇಳ್ತಿರೋದು, ಜಿಯೋ ಸಿಮ್ ಇದ್ದರೆ ಜಿಯೋ ಸಿಮ್ ಜೊತೆಯಲ್ಲೇ ಜಿಯೋ ಸೆಕ್ಯೂರ್ ಅಂತ ಒಂದು ಬರುತ್ತೆ. ಓಕೆ, ಅದು ಫ್ರೀಯಾಗಿ ಬರುತ್ತೆ, ಆಯಿತಾ. ಅದೇ ತಾನೇ ಎಮ್ ಐ ಮೊಬೈಲ್ ಇದ್ದರೆ ಎಮ್ ಐ ಸೇಫ್ ಅಂತೇಳಿ, samsung ಸೆಕ್ಯೂರ್ ಅಂತೇಳಿ ಆಲ್ಮೋಸ್ಟ್ ಎಲ್ಲದರಲ್ಲೂ ಕೊಡ್ತಾ ಇದ್ದಾರೆ. ಅದನ್ನು ಅಟ್ಲೀಸ್ಟ್ ಅದನ್ನೆಲ್ಲ ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿ. ಇವಾಗ ನಮ್ಮಲ್ಲಿ ಹೆಂಗೆ ಹೆಂಗೆ ಅಂದರೆ ಎಜುಕೇಷನ್ ನೋಡಿದ್ರೆ degree, double degree, highly professional, very decent, look very happy, ಹಂಗೆ ಹಿಂಗೆ ಇರ್ತಾರೆ. ನೋಡಿದ್ರೆ ಈ ಥರ ಇನ್ಸೆಕ್ಯೂರ್. ಓಕೆ, ನಾನು ಆಗಲೇ ತೋರಿಸೋದಲ್ಲ, ನಮ್ಮನೆ ಕಳ್ಳ ನಮ್ಮನೆ ತರಲೆ ಮಗ ಪಕ್ಕದ ಮನೆ ಕಳ್ತನ ಮಾಡಿರ್ತಾನೆ. ಹಂಗೆ ವಿಚಿತ್ರ ಒಂಥರ ಹೇಗೆ ಅಂದರೆ ಮಕ್ಕಳುಗಳು ಪಕ್ಕದ ಮನೆ ಕಳ್ತನ ಮಾಡಿ ಸ್ಕೂಲಲ್ಲಿ ಮಾರಾಟ ಮಾಡಿದ್ದಾರೆ. ಅದೆಷ್ಟೋ ಇನ್ಸಿಡೆಂಟ್ ಪೇಪರಲ್ಲಿ ನೋಡಿರ್ತೀರ. ಸೇಮ್ ಅದೇ ಥರನೇ ಇದನ್ನು ಕೂಡ. ಅದನ್ನೇ ಮೇ ಬಿ ಇನ್ನೊಂದು strange statement, talking with road side people is not a problem, but going or ride or drink with them is dangerous ಅಷ್ಟೇ. ಅಂದರೆ ಅವ್ರ ಜೊತೆ ಮಾತಾಡೋದ್ರಿಂದ ನಮಗೆ ತೊಂದರೆ ಇಲ್ಲ, ಆಯಿತಾ. ಹಂಗಂತ ನೀವು ಅವ್ರ ಜೊತೆ ಕೂತ್ಕೊಂಡು ಎಣ್ಣೆ ಹೊಡಿತಾ ಕೂತ್ಕೊಂಡ್ರೆ ಅಪಾಯ ಕಟ್ಟಿಟ್ಬಿಟ್ಟು. ಓಕೆ.